दो दो मिनट
दो दो मिनट ठीक है।
अरे वो क्लियर करेंगे।
हाँ
चालू करो।
एक मिनट।
हाँ।
ಸರ್.
Yes sir.
ಎಲ್ಲ ನನ್ನ ಆತ್ಮೀಯ ಗೌರವಾನ್ವಿತ ಪತ್ರಕರ್ತರ ಮಿತ್ರರಿಗೂ, ಇಲ್ಲಿ ಉಪಸ್ಥಿತರು ಎಲ್ಲ ನಾಯಕರ ಪರವಾಗಿ, ಮುಖಂಡರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೀನಿ. ಈ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ಹಾಗೂ ನಮ್ಮ ಮುಖಂಡರಾಗಿರುವಂಥ ಅಬ್ದುಲ್ ಹಮೀದ್ ಮುಶ್ರೀಫ್ ಸಾಹೇಬರು ಇಲ್ಲಿ ಉಪಸ್ಥಿತರಿದ್ದಾರೆ ಈ ಪತ್ರಿಕಾಗೋಷ್ಠಿಯಲ್ಲಿ. ಅದೇ ರೀತಿಯಾಗಿ ನಮ್ಮ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಮೊಹಮ್ಮದ್ ರಫೀಕ್ ಟಪಾಲ್ ಇಂಜಿನಿಯರ್, ಇನ್ನೊಬ್ಬರು ನಮ್ಮ ಮುಖಂಡರಾಗಿರುವಂಥ ಹಿರಿಯರಾದಂಥ ಎಂ ಸಿ ಮುಲ್ಲಾ ಸಾಹೇಬರು ಕೂಡ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ನಾಯಕರಾಗಿರುವಂಥ ಅಬ್ದುಲ್ ರಜಾಕ್ ಹೊರ್ತಿ ಸಾಹೇಬರು ಇಲ್ಲಿ ಉಪಸ್ಥಿತಿದ್ದಾರೆ. ಎಲ್ಲರ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರಿ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ನಾಯಕರಾಗಿರುವಂಥ ಅಬ್ದುಲ್ ಹಮೀದ್ ಮುಶ್ರೀಫ್ ಸಾಹೇಬ್ ನಡೆಸ್ಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಈ ಪತ್ರಿಕಾ media, social media, print media ಅವ್ರಿಗೆ ಸ್ವಾಗತ ಕೋರುತ್ತಾ, ನಾವು ಹದಿನೈದು ತಾರೀಕು ರ್ಯಾಲಿ ಅಂತ ಯಾರು ಒಬ್ಬರು ಆಡಿಯೋ ಬಿಡ್ಲಾಕತ್ತಾರ. ಹದಿನೈದು ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತಾರೆ. ಅದಕ್ಕೊಂದು ಸಂಘ ಅದ, ಬಿಜಾಪುರ ಆ್ಯಕ್ಷನ್ ಕಮಿಟಿ ಅಂತ. ಅವರು ಕೂಡಿ ಬಿಜಾಪುರ ಎಲ್ಲ ಮೈನಾರಿಟಿ ಮಂದಿ, ಎಸ್ ಸಿ ಎಸ್ ಟಿ ಮಂದಿ, ಎಲ್ಲ ಮಂದಿ ಕೂಡಿ ಅದಕ್ಕೆ ಒಂದು ಕಮಿಟಿ ಮಾಡ್ಯಾರ. ಆ ಕಮಿಟಿದೊಳಗೆ ಯಾವ ಡೇಟ್ ಕೊಡ್ತಾರೆ, ಇಪ್ಪತ್ತ್ಮೂರು ಕೊಡ್ತಾರೆ, ಇಪ್ಪತ್ತ್ನಾಲ್ಕು ಕೊಡ್ತಾರೆ, ಇಪ್ಪತ್ತೈದು ಕೊಡ್ತಾರೆ, ಅವಾಗ ನಾವು ಮಾಡ್ತೀವಿ. ಯಾರರೇ ಒಬ್ಬರು ಕಿಡಿಗೇಡಿಗಳು ವಿಡಿಯೋ ವೈರಲ್ ಮಾಡಾಕತ್ತಾರ ಹದಿನೈದು ತಾರೀಕದ ಇದು ಅದಂತ. ಒಬ್ಬಿಬ್ಬರು ಬಿ ಜೆ ಪಿದೊಳಗೂ ಕಿಡಿಗೇಡಿ ಅದಾರ. ಇದು ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಯಾರು ಮಾಡ್ಯಾರ ಅವ್ರಿಗೆ ನಾವು ಕ್ರಮ ತಗೊಂಡ್ಲಿಕ್ಕತ್ತೀವಿ. ಮತ್ತು ಇದು ಏನು ಬಿ ಜೆ ಪಿದೊಳಗೆ ಕಿಡಿಗೇಡಿ ಅದಾರ, ಒಂದು ಪೋಸ್ಟ್ ಹಾಕ್ತಾರವರು, ಅವರ ಬಿ ಜೆ ಪಿದೊಳಗೆ ಯಾರೇ ಹಾಕಿರಬೇಕು. ಮಾನವ ಹಕ್ಕು ಕಾನೂನು ಪ್ರಕಾರ ಪ್ರತಿಭಟನೆ ಮಾಡಿ ಅಂದು ಬಿಡು. ಗಿದ್ದ ಆದರೆ ನೀವು ಒಳ್ಳೆಯ ಹಾಕಿರಿ. ಕತ್ತಲೆ ನಮ್ಮಲ್ಲಿ ಶಿವಾಜಿ ಮಹಾರಾಜ್, ಕಿತ್ತೂರು ರಾಣಿ ಚೆನ್ನಮ್ಮ ಕೈಯಲ್ಲಿ ವಸ್ತುಗಳು ಇವೆ, ನಮ್ಮಲ್ಲಿ ನಮ್ಮ ಕೈಯಲ್ಲಿ ವಸ್ತುಗಳಾಗಿ ಬಳಿ ತಟ್ಟಿರನ್ನಂತವಂತ ಎಮ್ ಎಲ್ ಎ ಹಾಕ್ತಾರೆ. ಇವರು ಕೇಂದ್ರ ಸರ್ಕಾರದೊಳಗೆ ಮಿನಿಸ್ಟರ್ ಆದವರು ಹೆಂಗೆ ಪೋಸ್ಟ್ ಹಾಕ್ತಾರಂದ್ರೆ ಎಷ್ಟು ಮಂದಿ ಎಷ್ಟು ಮಂದಿಗೆ ಬಿಜಾಪುರದೊಳಗೆ ಜಗಳ ಹಚ್ಬೇಕನ್ಲಾಕತ್ತಾರೆ ಇವ್ರು. ಹಂಗೆ ಯಾರು ಒಂದು ಕಿಡಿಗೇಡಿ ಇದ್ದಿರಬೇಕು, ಆ ಕಿಡಿಗೇಡಿಗೂ ಅರೆಸ್ಟ್ ಮಾಡಿರಿ, ಇಂಥ ಎಮ್ ಎಲ್ ಎಗ್ನು ಅರೆಸ್ಟ್ ಮಾಡಿರಿ. ಬರೇ ಜಾತಿ ಮಾಡೋದು, ಟ್ರೇನ್ ಸುಟ್ಟರು, ಝಂಡಾ ಹಚ್ಚಿದ್ರು, ಟ್ರೇನು ಸುಟ್ಟಿದವ್ರು ಇವರೇ ಅದಾರ, ಇದನ್ನು ಸಿ ಬಿ ಐಗೆ ಕೊಡ್ರಿ, ಝಂಡಾ ಹಚ್ಚಿದ್ನು ಸಿ ಬಿ ಐಗೆ ಕೊಡ್ರಿ, ಆ ಪೋಸ್ಟ್ ಹಾಕಿದವನು ಸಿ ಬಿ ಐಗೆ ಕೊಡ್ರಿ. ಮತ್ತು ನಮ್ಗೆ ಜನ್ನತ್ ಕಳಿಸ್ತಾರಂತ. ಹ್ಯಾಂಗೆ ಇವ್ರು ಜನ್ನತ್ ಏನು ಬಿಜಾಪುರ ಜಿಲ್ಲಾ ಏನು ಕರ್ನಾಟಕ ಏನು ಇವ್ರು ಅವನದ ಏನು ಅಪ್ಪಂದದ, ಯಾರಿಗಾರೆ ಕೊಂಡು ತಗೊಂಡಾರ? ನಮ್ಗೆ ಸೀದಾ ಪೋಸ್ಟ್ ಮಾಡನ್ ಜನ್ನತ್ ಅಂತ. ನಿಂಬಲ್ಲಿ ಅಷ್ಟು ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಂದು ನನ್ಗೆ ಹೊಡ್ರಿ, ಬಸನಗೌಡ್ರು ನೀವೇ ಹೊಡ್ರಿ, ನಿಮ್ಮ ಮಕ್ಕಳ ಕಡೆಯಿಂದ ಹೊಡಸ್ರಿ. ಅಮಾಯಕ ಮಂದಿಗೆ ಯಾಕೆ ಎಲ್ಲಾರ್ಗ ಹಿಂದೂ ಮುಸಲ್ಮಾನ್ ಮಾಡಿ ಜಗಳ ಮಾಡ್ತೀರಿ? ಇನ್ನ ಮೂರು ವರ್ಷದ ಎಲೆಕ್ಷನ್, ಈಗೇ ಈಗಿಂದ ಜಗಳ ಹಚ್ಕೋತ ಯಾಕೆ ಕುಂದಿರ್ಲಿಕ್ಕತ್ತೀರಿ? ಮಾತು ಮಾತು ಮಾತಾಡಿದ್ರೆ ಮುಸಲ್ರಿಗೆ ಬೈದು, ಪಾಕಿಸ್ತಾನ ಅನ್ನೋದು, ಟಿಪ್ಪು ಸುಲ್ತಾನ್ ಅನ್ನೋದು, ಎಲ್ಲಾರ್ಗೆ ಬೈದು, ಏನು ನಿಮ್ಮ ಅಪ್ಪನ ಮನೆ ಅಂತ ತಿಳಿದಿರಿ? ಇದು ಮಾಡಬ್ಯಾಡ್ರಿ, ಅಭಿವೃದ್ಧಿ ಮಾಡ್ರಿ. ಏನಾರೇ ಅಭಿವೃದ್ಧಿಯರೇ ಸುಣ್ಣದ ಯಾವ್ದಾರೆ ಒಂದು ನಾಲ್ಕು ರೋಡ್ ಮಾಡಿ, ನಾ ಹಿಂಗೆ ಕೆಲ್ಸ ಮಾಡಿ, ನಂಗೆ ಕೆಲ್ಸ ಮಾಡಿ, ಏನು ಯಾರ ಅಪ್ಪನ ಕೆಲ್ಸ ಮಾಡಿಲ್ಲ. ಮತ್ತು ರೋಡ್ ಮ್ಯಾಗಿಂದ ವೈರ್ ತೆಗೆದು ಕೇಬಲ್ ಹಾಕ್ತೀನಿ, ಮೂರ್ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ನಾಲ್ಕು ವರ್ಷ ಆತು, ಅದೇ ಶಿವಾಜಿ ಸರ್ಕಲ್ದೊಳಗೆ ಹೇಳ್ಯಾರ, ನಿಮ್ಮ ಮುಂದೆ ಹೇಳ್ಯಾರ. ಏನು ಆಗೈತೇನ್ರಿ ಏನಾರೇ ಕೆಲಸದ್ದು ಅಭಿವೃದ್ಧಿದ್ದು?
ಅಭಿವೃದ್ಧಿ ಕೆಲ್ಸ ಬಿಡ್ರಿ, ಹಿಂದೂ ಮುಸಲ್ಮಾನ ಮಾಡೋದು ಬಿಡ್ರಿ. ಏನು ನಾವು ನಿಮ್ಮ ಹಂಗೆ ನಿಮ್ಮ ಹಂಗೆ ಒಂದು ಯಾವ್ದಾರ ನಮ್ದೊಳಗೆ ಕಿಡಿಗೇಡಿ ಇದ್ದಿರ್ಬೇಕು, ಅವಂಗೂ ನಾವು ಅರೆಸ್ಟ್ ಮಾಡ್ರಂತ ನಾವು ಒತ್ತಾಯ ಮಾಡ್ತೀವಿ. ಇದು ನಮ್ಮದು ಇಪ್ಪತ್ತ್ಮೂರರೇ ಇಪ್ಪತ್ತ್ನಾಲ್ಕರೇ ಇಪ್ಪತ್ತೈದರೇ ನಮ್ಮ ಇದು ಕಮಿಟಿಯವ್ರು ಏನು ತಯಾರು ಮಾಡ್ತಾರ ಅದಕ್ಕೆ ಮಾಡ್ತೀವಿ. ಬಿಜಾಪುರ ಜನತೆದೊಳಗೆ ಎಲ್ಲ ನಾವು ಅಣ್ತಮ್ರಂಗೆ ಅದೀವಿ. ಯಾರು ಒಂದು ವಾಟ್ಸಪ್ ಮಾಡಿದರೆ ಯಾರು ಪುರ್ಸತ್ ಮಾಡ್ಲಾಕ ಬರಬ್ಯಾಡ್ರಿ, ನಾವು ಮುಖಂಡ್ರು ಅದೀವಿ. ನಾವು ಮುಖಂಡ್ರು ಹೇಳಿದ ಮ್ಯಾಗೆ ಬರ್ರಿ, ನಾವು ಎಲ್ಲಾರ್ಗ ನಾವು ಮತ್ತೊಮ್ಮೆ ಕರೆದು ನಿಮ್ಗೆ ನಿಮ್ಮ ಮುಂದೆ ನ್ಯೂಸ್ ಮಾಡಿ ಅವ್ರಿಗೆ ಎಲ್ಲಾರ್ಗ ನಾವು ಕರಿತೀವಿ. ಸಲುವಾಗಿ ಮತ್ತು ಇವರು ಈ ನಮ್ಮ ಕಿಡಿಗೇಡಿ ಎಮ್ ಎಲ್ ಎ ಅದಾನಲ್ರಿ, ನಮ್ಗೆ ಜನ್ನತ್ ಕಳಿಸ್ತಾನೆ, ನಮ್ಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾನೆ. ವಾ ಅದೇ ಆಕಳುಗಳಿದೆ ಪೋಸ್ಟ್ ಮಾರ್ಟಮ್ ಮಾರ್ಲಾಕತ್ತಾರೆ. ಇಲ್ಲಿಂದ ಹಿಡ್ಕೊಂಡು ಒಯ್ದು ಕಮಿಷನರ್ಗೆ ಹೇಳಿ ಆ ಕಡೆಯಿಂದ ಗುಲ್ಬರ್ಗಾಕ್ ಮಾರೋದು, ಅದೇ ಪೋಸ್ಟ್ ಮಾರ್ಟಮ್ ನಡೆದೈತ್ರಿ.
ಯಾವ ಆಕಳ?
ಈ ಗೋಶಾಲೆಗೆ ಒಯ್ತಾರಲ್ರಿ, ಈ ನಮ್ಮ ಐದು ವರ್ಷ ಎಲ್ಲ ಕಗ್ಗೊಡ್ಕ್ ಹೋಗೈತ್ರಿ. ಅಲ್ಲಿಂದ ಗುಲ್ಬರ್ಗಾಕ್ ಪೋಸ್ಟ್ ಮಾರ್ಟಮ್ ಆಗ್ತಾವ್ರಿ, ರೊಕ್ಕನೂ ಬರ್ತಾವೆ, ಪೋಸ್ಟ್ ಮಾರ್ಟಮ್ನು ಮಾಡ್ತಾರೆ. ಮಂದಿಗೇನು ಹೊಡಿತೀರಿ, ಪೋಸ್ಟ್ ಮಾಡಿ ಜನ್ನತ್ಗೆ ಕಳಿಸ್ತಾರ, ಸೀದಾ ದವಾಖಾನೆಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಅವ್ರ ಅಪ್ಪನ ರಾಸ್ತಿ ಹೇಳ್ದಾರೇನ್ರಿ ಇದು ಬತ್ಕರು.
ಹಾ, ಅದ್ರ ಬಗ್ಗೆ ಹೇಳತ್ತೀವಿ ಸ್ವಲ್ಪ.
ಅದರ ಬಗ್ಗೆ ರೀ ಯಾವ ಕಿಡಿಗೇಡಿ ಅದಾನ ಸರ್, ಅವ ಯಾವ ಕಿಡಿಗೇಡಿ ಅದಾನ ಅವಂಗೂ ಅರೆಸ್ಟ್ ಮಾಡ್ರಿ.
ಒಂದು ಹಾಂ
ಈ ಈ ಬಿ ಜೆ ಪಿ ಕಿಡಿಗೇಡಿಗೂ ಅರೆಸ್ಟ್ ಮಾಡಿ
ಕ್ವಶನ್ ಸರ್, ಒಂದು ನಿಮಿಷ, ಆಮೇಲೆ ಕೇಳತ್ರಿ.
ಸರ್, ಅದರದ್ದು ಕ್ಲಾರಿಫಿಕೇಶನ್ ಒಂದ್ ನಿಮಿಷ, ಇದು ಮುಗ್ಯಾನ ಮಾಡಿ.
ಆ ಗೋಶಾಲೆ, ಹಾಂ, ಗೋ
ಅಲ್ಲ, ಅಲ್ಲ, ಅದೊಂದು ಕ್ಲಾರಿಫಿಕೇಶನ್ ಕೊಟ್ಟು ನೀವು ಕಂಟಿನ್ಯೂ ಮಾಡಿ.
ಯಾವುದು ಗೋಶ?
ಈ ದನಗಳು
ಹಾಂ,
ಹೇಳ್ರಿ.
ಗೋಶಾಲೆಯಿಂದ ಕಲಬುರಗಿ ಕಳಿಸ್ತಾ ಇದ್ದಾರೆ.
ಅವ್ರು ಕಲ್ಬುರ್ಗಿಗೆ ಮಾಡ್ತಾರ್ರಿ ಅವರು. ಇಲ್ಲಿಂದ ಬಿಜಾಪುರದೊಳಗಿಂದು ಎಂಟು ವರ್ಷದೊಳಗೆ ಎಷ್ಟು ಹಿಡ್ಕೊಂಡು ಒಯ್ತಾರ್ರಿ, ಅಲ್ಲಿ ಅದಾವೇನ್ರಿ ಅವು?
ಅಲ್ಲಿ ಯಾರು ಹಿಡ್ಕೊಂಡು ಹೋಗಿರೋದು ಪಾಲಿಕೆ?
ಈ ಕಾರ್ಪೊರೇಷನ್ ಅವರು ಅಲ್ಲೇ ಕಳಿಸ್ತಾರ್ರಿ. ಯಾಕಂದ್ರೆ ಪವರ್ ಅವ್ರ ಬಲ್ಲಿ ಅದ, ಈ ಸೇಡ್ಜಾರ್ದದ, ಅವರು ಕೈಲಿಂದ ಹಾಕ್ತಾರೆ. ಒಂದು ರೂಪಾಯಿ ಯಾರ ಬಲ್ಲಿ ತಗೊಳಂಗಿಲ್ಲ.
ಎಷ್ಟು ಜೀವಂತದ, ಎಷ್ಟು ಸತ್ತ,
ಎಷ್ಟು ಜೀವಂತ ಅದಾವ, ಎಷ್ಟು ಸತ್ತಾವ, ಎಷ್ಟು ಮಾರ್ಯಾರ.
ಲೆಕ್ಕ ಲೆಕ್ಕ ಬೇಕು.
ಮತ್ತು ನಮ್ಮ ಪೋಸ್ಟ್ ಮಾರ್ಟಮ್ ಮಾಡ್ತಾರಂದ್ರೆ ಅವ್ರು ಪೋಸ್ಟ್ ಮಾರ್ಟಮ್ ಏನು ಯಾರು ಮಾಡ್ಲಾಕತ್ತಾರ್ರಿ ಆಕಳುಗಳದ್ದು?
ತನಿಖೆ ಆಗಲಿ.
ತನಿಖೆ ಅದನ್ನು ಹಾಕ್ರಿ. ಬುತ್ನಾಳ್ ಟ್ಯಾಂಕ್ದೊಳಗದ ಗೋಶಾಲೆ ಅವ್ರು ಶೇಡ್ಜಿ ಮಂದಿ ಕೈಲಿಂದ ಹಾಕ್ತಾರೆ. ನಮ್ಮ ಗೌರ್ಮೆಂಟ್ ಗೋಶಾಲೆ ಅದ ಗುನ್ನಾಪುರ್ಕ, ಅಲ್ಲಿ ಹತ್ತನೂ ಹದಿನೈದನೂ ಇಲ್ಲ ಆಕಳು.
ಎಲ್ಲ ಬಿಜಾಪುರದಾಗ ಇರುವಂತ ಎಲ್ಲ ಆಕಳಗಳನ್ನ ಏನು ಬೀದಿ ಆಕಳಗಳನ್ನ ಒಯ್ದು
ಬೀದಿ ಆಕಳುಗಳು ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ ಐದು ವರ್ಷದೊಳಗೆ.
ಅಲ್ಲಿ ಕರ್ಕೊಂಡು ಒಳಗೆ ಹಾಕ್ತಾ ಇದ್ದಾರೆ. ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲಿಂದ ಹೋಗ್ತಾವ, ಗುಲ್ಬರ್ಗಾಕ್ಕೆ ಹೋಗ್ತಾರೆ.
ಅವು ಕಸೈಖಾನೆಗೆ ಹೋಗಿ ಮಾರ್ತಾವ್ರಿ ಅವು.
ಈಗ ಸರ ಪತ್ರಿಕಾ ಸರ್ ಒಂದು ನಿಮಿಷ, ಅದು ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಈಗ ಮುಖ್ಯವಾದ ವಿಷಯ ಪತ್ರಿಕಾಗೋಷ್ಠಿ ಕರೆದಿದ್ದು ಮುಖ್ಯ ವಿಷಯ ಏನಂದ್ರೆ, ಇದು ಈ ಒಂದು ಎರಡು ಮೂರು ದಿವಸದಲ್ಲಿ ಏನೊಂದು ಯಾವ ವ್ಯಕ್ತಿ ಒಂದು ಆಡಿಯೋ ಏನದ ವೈರಲ್ ಆಗ್ತಾ ಇದೆ. ಅದನ್ನು ಏನದ ನಮ್ಮ ರಾಜ್ಯದ ಎಲ್ಲ ಮುಖ್ಯ ಟಿ ವಿಗಳಲ್ಲಿ ಮಾಧ್ಯಮದಲ್ಲಿ ಅದರದ್ದೊಂದು ಬೇರೆ ಬೇರೆ ಅದಕ್ಕೊಂದು ಮಸಾಲೆ ಹಚ್ಚಿ ಅದಕ್ಕೊಂದು ಪೆಟ್ರೋಲ್ ಹಾಕಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜದಲ್ಲಿ ಅಶಾಂತಿ ಮೂಡು ಮೂಡುವಂಥದ್ದು ಕೆಲಸ ಇವತ್ತು ಕೆಲವು ಮಾಧ್ಯಮಗಳು ಅದು ಸ್ಪಷ್ಟ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಎಲ್ಲ ಮುಖಂಡರು ಸೇರಿ ಇವತ್ತು ಆ ಏನು ಆಡಿಯೋ ಏನಿದೆಯಲ್ಲ, ಈಗಾಗಲೇ ಅದು ಸಭೆ ಆಗಿದ್ದು ಆಲಂಗೀರ್ ಹಾಲ್ನಲ್ಲಿ ಸಭೆ ಆಗಿ ಎಲ್ಲ ಮುಖಂಡರು, ಎಲ್ಲ ಆಲಿಮ್ಗಳು ಮತ್ತು ದಿಗ್ಗಜ ಎಲ್ಲ ಪ ನಾಯಕರುಗಳು ಸೇರಿ ಅಲ್ಲಿ ಒಂದು ನಿರ್ಣಯ ಆಗಿದೆ. ಹದಿನೈದು ತಾರೀಕಿಗೆ ಏನದ ಬಸನಗೌಡ ಮನೆಗೆ ಹೋಗಿ ರ್ಯಾಲಿ ಮಾಡಿ ಅಲ್ಲಿ ಅವನಿಗೆ ಕೊನೆ ದಿವಸ, ಆ ದಿವಸ ಒಂದು ಅವನಿಗೆ ಅರೆಸ್ಟ್ ಆಗಿಲ್ಲ ಅಂದ್ರೆ ಆ ದಿವಸ ನಾವು ಒಂದು ಕೊನೆ ದಿವಸ ಸರ್ಸೆ ಧಡ್ಸೆ ಸರ್ ಜುದಾ ತನ್ಸೆ ಸರ್ ಜುದಾ ಅಂದ್ರೆ ಅದು ಗೋಣ ಹೊಡೆಯುವುದು ಅಂತೇಳಿ ಒಂದು ಶಬ್ದ ಏನದ ವೈರಲ್ ಆಗಿದೆ. ಅದು ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಅದು ವೈರಲ್ ಆಗ್ತಾ ಇದೆ. ಅದರದ್ದು ಸ್ಪಷ್ಟೀಕರಣ ಕೊಡಲಿಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದು. ಅದು ಏನಂದ್ರೆ ಆ ವ್ಯಕ್ತಿ ನಮಗೆ ಸಂಬಂಧ ಇಲ್ಲ ಅಂತ ವ್ಯಕ್ತಿ ಅದು. ಅವನು ಯಾರದು ಅನ್ನೋದು ಅದಕ್ಕೂ ಮಾನ್ಯ ಈಗಾಗಲೇ ಎಸ್ ಪಿ ಅವರು ಜಿಲ್ಲಾಡಳಿತ ಅದರ ಬಗ್ಗೆ ತನಿಖೆ ಮಾಡಿ, ಯಾಕಂದರೆ ಯಾವುದೇ ಒಂದು ಸಭೆ ಸಮಾರಂಭ ನಡೆದಾಗ ಅಲ್ಲಿ ಸಣ್ಣ ಅದು ಏನು ನಮ್ಮ ನಗರದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಏನೇನು ಡೆವಲಪ್ಮೆಂಟ್ ನಡೀತಾ ಇದೆ ಅನ್ನೋದು ಎಲ್ಲ ಇಂಟೆಲಿಜೆನ್ಸ್ ಗುರ್ತಿರ್ತದೆ. ಅಲ್ಲಿ ಏನಾಗ್ಯದ, ಏನು ಚರ್ಚೆ ಆಗಿದೆ ಅನ್ನೋದು ಎಲ್ಲ ಸರ್ಕಾರಕ್ಕೆ ಗುರ್ತೈತಿ, ಇಂಟೆಲಿಜೆನ್ಸ್ಗೂ ಗುರ್ತೈತಿ. ಅದಕ್ಕಾಗಿ ಅವನು ಒಬ್ಬ ಕುತಂತ್ರ ಮಾಡಿ ಇವತ್ತು ಅವನ ಮೇಲೆ ಅದು ನಾವು ಖಂಡನೆ ಮಾಡ್ತೇವೆ. ಯಾಕಂದರೆ ಈಗ ಈ ಬಿಜಾಪುರದ ಇತಿಹಾಸದಲ್ಲಿ ಇನ್ನೂವರೆಗೆ ಇಂಥ ಯಾವುದೇ ಅಹಿತಕರ ಘಟನೆ ಆಗಿಲ್ಲ, ಯಾರಿಗೆ ಹೊಡೆದಾಟ ಬಡದಾಟ ಮಾಡುವಂಥದ್ದಾಗಿಲ್ಲ. ಒಬ್ಬ ಜನಪ್ರತಿನಿಧಿ ನಾವು, ಒಬ್ಬ ಏನೇ ಇದ್ದರೂ ಒಬ್ಬ ಶಾಸಕ, ಅವನಿಗೆ ನಾವು ಈಗಾಗಲೇ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ನಾಯಕರುಗಳು ಸ್ಪಷ್ಟ ಮಾಡಿದ್ದಾರೆ. ಏನಂದರೆ ನಾವು ಇಪ್ಪತ್ತು ಇಪ್ಪತ್ತ ನಂತರ ಒಂದು ನಿರ್ಣಯ ಮಾಡಿ ಹದಿನೈದು ತಾರೀಕಿಗೆ ಸಭೆ ಸೇರಿ ಒಂದು ದಿನಾಂಕ ಸ್ಪಷ್ಟನೆ ಮಾಡಿ ಮಾನ್ಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಒಂದು ಪರವಾನಗಿ ಪಡೆದುಕೊಂಡು ಒಂದು ಪೈಗಂಬರ ಬಗ್ಗೆ ಅವನಿಗಾಗಲಿ, ಅದ್ರ ಜೊತೆಗೆ ವಕ್ಫ್ ಬೋರ್ಡ್ ಬಗ್ಗೆ ಏನು ಅಮೆಂಡ್ಮೆಂಟ್ ಆಗಿದೆ ಆ ಬಿಲ್ ಬಗ್ಗೆ ಅದಕ್ಕೆ ಪ್ರೊಟೆಸ್ಟ್ ಮಾಡುವಂಥದ್ದು ಅದು ಪರವಾನಗಿ ತಗೊಂಡು ಸ್ಪಷ್ಟವಾಗಿ ಮೊನ್ನೆ ನಮ್ಮ ಎಲ್ಲ ನಾಯಕರು ತಮ್ಮ ಜೊತೆ ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾಗಿದೆ. ಅದರ ಪ್ರಯುಕ್ತ ಇವತ್ತು ಏನದ ಆ ವೈರಲ್ ಮಾಡಿ ಆ ವಿಶೇಷವಾಗಿ ನಾನು ದೃಶ್ಯ ಮಾಧ್ಯಮ, ಕೆಲವು ದೃಶ್ಯ ಮಾಧ್ಯಮಗಳಲ್ಲಿ ವಿಶೇಷ ನನ್ನ ವಿನಂತಿ ಇದೆ. ವಿಶೇಷವಾಗಿ ಒಂದು ವೈಯಕ್ತಿಕವಾಗಿ ನಾನು ಸುವರ್ಣ ನ್ಯೂಸದ ಒಂದು ಮುಖ್ಯಸ್ಥರಲ್ಲಿ ನನ್ನ ವಿನಂತಿ ಇದೆ, ಅದು ಡಿ ಜೆ ಹಳ್ಳಿ ಇಂಥ ವಿಷಯ ತಂದು ಇದಕ್ಕೆ ಡಿ ಜೆ ಹಳ್ಳಿ ಪ್ರಕರಣ ಬೇರೆ, ಈ ಬಿಜಾಪುರದ ಇದು ಮೊನ್ನೆ ಆದಂಥ ಒಬ್ಬ ಅದನ್ನು ಆಡಿಯೋ ಒಳಗೆ ವೈರಲ್ ಮಾಡ್ಯಾನ ಒಬ್ಬ ಯಾವ ಕುತಂತ್ರ. ಅದಕ್ಕಾಗಿ ಆ ಯಾವ ಮಾಡ್ಯಾನ ಅವರೇ ಅವ ನಿಜವಾಗಿಯೂ ನನಗನ್ನಿಸ್ಲಾಕತ್ತದ ಯತ್ನಾಳ್ ಅವರ ಫಾಲೋವರ್ಸ್ ಕೆಲವೊಬ್ಬರು ಮುಸ್ಲಿಮ್ಸು ಕೆಲವೊಬ್ರು ಈಗಾಗಲೂ ಅದಾರ, ಅವರ ಜೊತೆ ಕೆಲವೊಬ್ರು ಏನದಾರ, ಅವರು ನಿಕಟವರ್ತಿ ಏನವರು ಆ ಕೆಲವೊಂದು ಹುಡುಗರು ಅದಾರಲ್ಲಿ ಏನು ಆ ಜೊತೆ ಏನದ ಅದು ಅವ್ರವರು ಮಿಂಗಲ್ ಮಾಡಿ ಇದು ಒಂದು ಕುತಂತ್ರ ಅವರೇ ಮಾಡಿಸಿರ್ಬೇಕಂತೇಳಿ ನಮಗೆ ಸಂಶಯ ಬರ್ತಾ ಇದೆ. ಇದು ಬಸನಗೌಡರು ಮತ್ತು ಬಸನಗೌಡರ ಅನುಯಾಯಿಗಳು ಕೆಲವು ಫಾಲೋವರ್ಸ್ ಕೂಡಿ ಇದು ಒಂದು ಸಿಂಪತಿ ಕ್ರಿಯೇಟ್ ಮಾಡಿಸ್ಲಾಕ ಬಸನಗೌಡರಿಗೆ ಏನು ಹೊರಗೆ ಹಾಕ್ಯಾರಲ್ಲ ಪಕ್ಷದಿಂದ, ಇದು ಒಂದು ಏನು ಅವನಿಗೆ ಜೀವ ಬೆದರಿಕೆ ಇಲ್ಲ ಜೀವನ ಹೊಡಿತಾರೆ ಇವತ್ತು ಹಂಗೆ ಮಾಡ್ತಾರೆ ಇದು ಹೊರಗೆ ಹಿಂಗೆ ಅಂತೇಳಿ ಒಂದು ದೊಡ್ಡ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬಸನಗೌಡರ ಬಗ್ಗೆ ಈಗಾಗಲೇ ಆ ಪಕ್ಷದಲ್ಲಿ ಎಷ್ಟೇ ಹೋರಾಟ ಮಾಡಲಿ ಏನೇ ಮಾಡಿದ್ರು ಸಹಿತ ಅಪಿ ನೋಡ್ರಿ, ಅಮಿತ್ ಶಾ ಚಾಣಕ್ಯನೊಂದು ಇಡೀ ಎಲ್ಲ ದೇಶಕ್ಕೆ ಗೊತ್ತೈತಿ, ಪಕ್ಷದ ಒಬ್ಬ ಚಾಣಕ್ಯ ಒಬ್ಬ ರಾಜಕಾರಣಿ ಅಂತೇಳಿ. ಅವನು ಈಗಾಗಲೇ ಹೊರಗೆ ಹಾಕಬೇಕಾದ್ರೆ ಇಂಟೆಲಿಜೆನ್ಸ್ ನೋಡಿ ಇವನಿಂದ ಏನು ಪಕ್ಷಕ್ಕೆ ಏನಾಗ್ತದ, ಏನ ಏನು ಸಾಧಕ ಬಾಧಕಗಳು ಏನಾಗ್ತದ ಬಸನಗೌಡಿಗೆ ಹೊರಗೆ ಹಾಕೋದನ್ನು ಎಲ್ಲ ತಿಳ್ಕೊಂಡೇ ಅವ್ರು ಹೊರಗೆ ಹಾಕಿರ್ತಾರೆ. ಇವ್ರಿಗೆ ಹೊಳ್ಳಿ ತಗೊಳ್ಳೋ ಅಂದ್ಕಡೆ ಈಗಾಗಲೇ ಅವ್ರಿಗೆ ಖಾತ್ರಿ ಆಗ್ಯದ. ಇದು ಮತ್ತೊಂದು ಹೊಸ ಒಂದು ಕುತಂತ್ರ, ಇದು ಇದು ತಂತ್ರಗಾರಿಕೆ ಮಾಡಿ ಈ ಒಂದು ಇಂಥ ಒಂದು ಶಬ್ದ ಈಗ ಒಂದು ಇದರಲ್ಲಿ ಏನಿದೆ ಅಂದ್ರೆ ಈ ಬಸನಗೌಡರಿಗೆ ಈ ರೀತಿ ಒಂದು ಎಲ್ಲ ರಾಜ್ಯದಲ್ಲಿ ಹಿಂದುತ್ವ ಹಿಂದೂ ಸಮಾಜದ ಯುವಕರ ಬಗ್ಗೆ ಒಂದು ಸಿಂಪತಿ ಕ್ರಿಯೇಟ್ ಮಾಡಬೇಕು, ಪಕ್ಷದ ಹೈಕಮಾಂಡ್ನಲ್ಲಿ ಕೂಡ ಒಂದು ಸಿಂಪತಿ ಕ್ರಿಯೇಟ್ ಮಾಡಿ ಅವರಾಗೆ ಮಾಡಿಸಿರ್ಬಹುದು ಅನ್ನೋದು ನಮಗೊಂದು ಶಂಕೆ ಇದೆ. ಅದಕ್ಕಾಗಿ ನಾವು ಮಾನ್ಯ ಎಸ್ ಪಿ ಅವರಲ್ಲಿ ಜಿಲ್ಲಾ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳ ಮನವಿ ಏನು ಮಾಡ್ತೀವಿ ಅಂದರೆ ಇದು ಸರಿಯಾದ ತನಿಖೆ ಮಾಡಬೇಕು ಮತ್ತು ಅವ ಯಾವ ವೈರಲ್ ಅದಕ್ಕೆ ಆಡಿಯೋ ಮಾಡಿದ್ದಾನ ಅವನಿಗೆ ಬಂಧಿಸಬೇಕು. ಬಂಧಿಸಿ ಅವನ ಹಿನ್ನೆಲೆ ಏನು ಯಾರು ಅವನಿಗೆ ಹೇಳಿಸಿ ಮಾಡ್ಸ್ಯಾರ ಇದು ಆಡಿಯೋ, ಅದಕ್ಕೇನದ ಅದೂ ಕೂಡ ತನಿಖೆ ಆಗ್ಬೇಕಂತೇಳಿ ನಾವು ಮಾಧ್ಯಮದ ಮುಖಾಂತರ ಮಾನ್ಯ ಎಸ್ ಪಿ ಸಾಹೇಬರಿಗೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೇವೆ. ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ ಇದು ಇದನ್ನು ಇನ್ನೊಂದು ಏನು ನಮಗೆ ಸಂಶಯ ಬರ್ತಂದ್ರೆ ನಾವು ದೊಡ್ಡ ಪ್ರಮಾಣದೊಳಗೆ ರ್ಯಾಲಿ ಮಾಡ್ಲಾಕತ್ತೀವಲ್ಲ, ಈ ರ್ಯಾಲಿ ಮಾಡಿಸ್ಕೊಡಬಾರ್ದು, ಒಂದು ಪರ್ಮಿಷನ್ ಸಿಗಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು. ಇದು ಯಾಕಂದ್ರೆ ಇಲ್ಲ ಇದು ದೊಡ್ಡ ಇದು ಒಂದು ಈ ರೀತಿ ಒಂದು ಏನಾದರೂ ಒಂದು ಇದು ಎಬ್ಬಿಸಿ ಇದು ರ್ಯಾಲಿಗೆ ಒಂದು ಪರ್ಮಿಷನ್ ಸಿಗಬಾರ್ದು ಮತ್ತು ಈ ರೀತಿ ಒಂದು ಅದು ಕುತಂತ್ರಗಳಿಗೆ ಈ ರೀತಿ ಒಂದು ಮಾಡಾರಂತೇಳಿ ನಮಗೂ ಕೂಡ ಸಿಂಪತಿ ಗಿಡ್ಸ್ಕೊಳ್ಳೋಕೆ ಇಂಥ ಕುತಂತ್ರಗಾರಿಗೆ. ಯಾಕಂದರೆ ಯತ್ನಾಳ್ ಅವ್ರ ಜೊತೆ ನಾನು ನಾನು ವೈಯಕ್ತಿಕವಾಗಿ ನಾನು ಮೊದಲ ಪಕ್ಷ ಜನತಾದಳ ಇದ್ದಾಗ, ಬಿ ಜೆ ಪಿ ಇದ್ದಾಗ ಅವರು ಫಾಲೋವರ್ಸ್ ಎಂಥವ್ರು ಅದಾರ, ಅವ ಏನದಾನ ಇಂಥ ಕುಂತ ಕುತಂತ್ರಗಾರಿಕೆ ಮಾಡುವಂಥ ಏನು ಅವ್ರ ಬಳಿ ಒಂದು ಚಾಣಕ್ಯತನ ಐತಿ ಅದು ನನಗೂ ಗುರ್ತದೆ. ಅದಕ್ಕಾಗಿ ಇಂಥ ನಾಟಕ ಕಂಪ್ನಿ ಬಿಡ್ರಿ. ಇದು ಏನದ ಇವೆಲ್ಲ ನಿಮ್ಮ ಸ್ವಂತ ರಾಜಕೀಯ ರಾಜಕೀಯಕ್ಕೋಸ್ಕರ ಈ ರೀತಿ ಒಂದು ಅಶಾಂತಿ ಎಬ್ಬಿಸಿ ಇಡೀ ರಾಜ್ಯದಲ್ಲಿ ಇಂಥ ಒಂದು ಸಂದೇಶ ತಪ್ಪು ಸಂದೇಶ ಕೊಡಿಸುವಂಥ ಕೆಲಸ ಬಿಡಬೇಕು. ಇದು ನಾಟಕ ಎಲ್ಲ ಮಾಡೋದು ಬಿಡ್ರಿ. ಇದು ಏನದ ಸರಿಯಾ? ಯಾಕಂದ್ರೆ ಈಗಾಗಲೇ ತಾವು ಮಾಡುವಂಥ ತಪ್ಪಿಗೆ ಈಗ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಂ ಅವರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಹೇಳಿ ಒಂದು ಪಶ್ಚಾತ್ತಾಪ ಪಡ್ಕೊಳಕ್ಕೆ ಏನು ಮಾಡ್ಲಕ್ಕ ನೀವು ಅಂಜಿಸಿ ಅಂಜಿ ಇದು ಒಂದು ಹೊಸ ಒಂದು ಇದು ಈ ರೀತಿ ಆ ಒಂದು ಏನದ ಆಡಿಯೋ ಮಾಡಿ, ಯಾಕದು ಆಡಿಯೋ ಮಾಡ್ದವ ವೀಡಿಯೋನೇ ಮಾಡ್ಬೋದಾಗಿತ್ತಲ್ಲ, ಅವ ಯಾರ ಫೇಸ್ ಅವ ಯಾರನ್ನು ಗುರ್ತಾಗ್ಬಿಡ್ತಿತ್ತು. ಆ ಇನ್ನೂರಿಗೆ ಅದ್ರ ಬಗ್ಗೆ ನಮ್ಮದು ಒಂದು ವಿನಂತಿ ಅಂದ್ರೆ ಸೈಬರ್ ಇದಕ್ಕೆ ಮಾನ್ಯ ಎಸ್ ಪಿ ಸಾಹೇಬರು ಅದಕ್ಕೆ ಸೈಬರ್ ಇದಕ್ಕೆ ತನಿಖೆ ಮಾಡಿಸಿ ಅವ ಯಾರು ಹೇಳ್ಯಾನ ಅದು ಏನದ ಅನ್ನೋದು ಅದಕ್ಕೆ ವಿವರವಾದ ಒಂದು ತನಿಖೆ ಮಾಡಿ ಅವ ಯಾರೇ ಅವ ಯಾರೇ ಇರಲಿ ಅವ ಆ ವ್ಯಕ್ತಿ ಅಂಥವ್ರಿಗೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು. ಮತ್ತು ನಮ್ಮದು ಹೋರಾಟ ಏನದ ಮೊನ್ನೆ ತಾನೇ ನಮ್ಮೆಲ್ಲ ಮುಖಂಡರು ನಾವು ಹೇಳಿದ್ದಾಗಿದೆ.
ಏನು ಇಪ್ಪತ್ತು ಇಪ್ಪತ್ತು ಯಾವುದೊಂದು ತಾರೀಖು ಫಿಕ್ಸ್ ಮಾಡಿ ನಾವು ಕಾನೂನು ಮಾತ್ ಕಾನೂನಾತ್ಮಕವಾಗಿ ಯಾವುದೇ ಕಾನೂನು ಕೈ ತಗೊಳ್ಳಾರ್ದೆ ಸಂವಿಧಾನಬದ್ಧವಾಗಿ ಅವು ಯಾರು ಹೇಳ್ಯಾರ ಅವನ ಬಗ್ಗೆ ಏನದ ಕಾನೂನು ರೀತಿಯಲ್ಲಿ ಕ್ರಮ ನ್ಯಾಯಾಲಯ ಐತಿ, ಅದು ಪೊಲೀಸ್ ಇಲಾಖೆ ಇದೆ, ಅದು ಸರಿಯಾದ ತನಿಖೆ ಮಾಡಿ ಅವ್ರ ಕಾನೂನು ಪ್ರಕಾರ ಅವ್ರಿಗೆ ತ ಕ್ರಮ ತಗೊಳ್ತಾರೆ. ಈಗ ನಾವು ಈ ರೀತಿ ನಾವು ಏನದ ಸಂತ ತನ್ಸೆ ಸರ್ಜುದಾಗಲಿ ಇಂಥವೆಲ್ಲ ಅವಳ ಕಡೆ ನಮ್ಮ ಇಡೀ ಯಾರೇ ನಮ್ಮ ಬಿಜಾಪುರ ನಗರದಲ್ಲಿ ಅಂತ ಯಾರೂ ಅಂತ ಹೇಳೋರು ಇಲ್ಲ, ಮತ್ತು ಅಂಥ ವಿಷಯನೂ ಇನ್ನೂರಿಗೆ ಮಾಡಿಲ್ಲ, ಮಾಡುವುದೂ ಇಲ್ಲ ಮುಂದೆ. ಇದು ಏನದ, ಇದು ಮತ್ತೊಮ್ಮೆ ನಾ ಹೇಳ್ಬೇಕಂದ್ರೆ ಇದು ಒಂದು ಹೊಸ ಮತ್ತು ಪಕ್ಷ ಒಳಗೆ ಸೇರಿಸ್ಕೊಳಕ್ಕೆ ಇದು ಒಂದು ಹೊಸ ತಂತ್ರಗಾರಿಕೆ. ಮತ್ತು ನೋಡ್ದ ನೋಡ್ರಿ, ನಾನು ಇದ್ರಾಗ <clears throat> social media ಒಳಗೆ ನೋಡ್ತಾ ಇದ್ದೀನಿ, ಕೆಲವರು ಅವರು ಯತ್ನಾಳ್ ಅವರ ಫಾಲೋವರ್ಸ ಹಾಗೆ ಹೇಳಾಕತ್ತಾರೆ, ಏ ಅವ್ನಿಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಡಿ. ಇದು ಎಲ್ಲ ಯಾಕಂದ್ರೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ತೊಗೊಳ್ಳೋದು, ನಾನು ದೊಡ್ಡ ಒಂದು ವಿ ಐ ಪಿ ಅಧೀನ ತಿಳ್ಸ್ಕೊಳಕ್ಕೆ, ಒಂದು ಗಿಡ್ಸ್ಕೊಳಕ್ಕೆ, ಹೈಕಮಾಂಡಲ್ಲಿ ಏನೊಂದು ತಂದೊಂದು ಮಹತ್ವ ಅಲ್ಲಿ ಗುರ್ಸ್ಕೊಳಕ್ಕೆ ಈ ರೀತಿ ತಂತ್ರಗಾರಿಕೆ ಮಾಡೋದು ಸರಿಯಲ್ಲ ಅಂತ ಹೇಳಿ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆಪಡ್ತೀನಿ. ಹೇಳಿ ಸರ್.
ಮುಲ್ಲಾವ್ರೆ, ಈಗ ಆಡಿಯೋ ಕ್ಲಾರಿಟಿ ಕೊಟ್ರಿ. ಇನ್ಸ್ಟಾಗ್ರಾಮ್ ಅಲ್ಲಿ ವಿಜಯಪುರ ಫೌಂಡೇಶನ್ ಅಂತ ಹೇಳಿ ಒಂದು ಇನ್ಸ್ಟಾದಲ್ಲಿ ಸೋಯಲ್ ಅನ್ನೋ ಹುಡುಗ ಒಂದು ವಿಡಿಯೋ ಮಾಡಿದ.
ಹಾಂ ಹ್ಞೂ
ಅದೇ ಆಡಿಯೋದಲ್ಲಿ ಏನ್ ಮಾಡ್ತದ, ಆ ವಿಡಿಯೋದಲ್ಲಿ ನಾವು ಏನು ರುಂಡ ಕತ್ತರಿಸ್ತೀವಿ ಅನ್ನೋದೇ ಮೀನಿಂಗ್ ಇದೆ ಅಲ್ಲ, ಅದೇ ತರ ಮಾತಾಡಿದ ವಿಡಿಯೋನೂ ಇದೆ, ಎಲ್ಲ ಕಡೆ ಹರಿದಾಡತ್ತದ.
ಹಾಂ ಅದೇ ಸರ್ ಸರ್ ನಾವೆಲ್ಲ ಹೇಳಕತ್ತೀವಲ್ಲ, ಅವ್ರು ಯಾರು ಹೇಳ್ಯಾರ ಅವ್ರಿಗೆ ಅರೆಸ್ಟ್ ಮಾಡಿ ಅವನ ಮೇಲೆ ಕಾನೂನು ಕ್ರಮ ತಗೋಬೇಕು, ನಾವು ಖಂಡಿಸ್ತೀವಿ ಅದ್ರ ಬಗ್ಗೆ.
ಅವಂಗೂ ಅರೆಸ್ಟ್ ಮಾಡ್ರಿ, ಅವಂಗೂ ಅರೆಸ್ಟ್ ಮಾಡ್ರಿ ಅಂತ ಹೇಳಿಬಿಟ್ಟಿವ್ರಿ ಸಾಹೇಬ್ರ. ಖಂಡಿಸ್ತೀವ್ರಿ ನಾವು. ಅವ್ರಿಗೂ ಮಾಡ್ರಿ. ನಮ್ಗೆ ಪಾಕ್ ನಮ್ಗೇನು ಸೀದಾ ಪೋಸ್ಟ್ ಮಾರ್ಟಮ್ ಮಾಡಿ ಜನ್ನತ್ಗೆ ಕಳಿಸ್ತಾನ. ಅವನ ಮ್ಯಾಗ ಒಂದು ಕೇಸ್ ಮಾಡ್ರಿ, ಅವ್ರಿಗೂ ಒಂದು ಕೇಸ್ ಮಾಡಿ, ಇಬ್ರಿಗೂ ಅರೆಸ್ಟ್ ಮಾಡಿಸ್ರಿ.
ಈಗ ಈಗ
ಈಗ ಸೋಯಲ್ ಮಾಡ್ಯಾನ ಯಾವನು ಮಾಡ್ಯಾನ ಅದು ಹೇಳ್ತೀರಿ. ಸ್ವತಃ ಎಮ್ ಎಲ್ ಎನೇ ಜನ್ನತ್ ಕಳಿಸ್ತೀನಿ ಸ್ವತಃ ಎಮ್ ಎ ಎಮ್ ಎಲ್ ಎನೇ ಸ್ವತಃ ನಿಮ್ಗೆ ಪಾಕಿಸ್ತಾನ ಕಳಿಸ್ತೀವಿ, ನಮ್ಗೆ ಇದು ಕಳಿಸ್ತೀವಿ, ಅರ್ಥ ಏನದ ಅರ್ಥ?
ಅವ್ರು ಹೇಳ್ತಾರೆ, ಪ್ರತಿ ಸಲ ಹೇಳ್ತಾರಲ್ಲ, ಅದು ಅರ್ಥ ಏನು? ನಿಮಗ ಕೊಲೆ ಮಾಡಿ ನಿಮಗೆ ಜೀವ ಹೊಡೆದು ನಿಮಗೆ ಮ್ಯಾಲ ಜನ್ನತ್ಗೆ ಕಳಿಸ್ತೀನಿ ಪ್ರತಿ ಸಲ ಹೇಳ್ತಾರ, ನಾವು ಜನ್ನತ್ ಕಳಿಸ್ತೀವಿ ಜನ್ನತ್ ಕಳಿಸ್ತೀವಿ ಅಂತೇಳಿ.
ನಿಮ್ಗೆ ಕೊಲೆ ಮಾಡ್ತೀನಿ ಅನ್ನೋದು ಅವನೇ ಹೇಳ್ತಾನಲ್ಲ. ಎಮ್ ಎಲ್ ಎ ಮಾಡಿದಕ್ಕೆ, ಎಮ್ ಎಲ್ ಎ ಹೇಳಿದಕ್ಕೆ ಅದಕ್ಕೇನು ಉತ್ತರ ಅದ?
ಮತ್ತೆ ಇದು ಅರ್ಥ ಏನು? ಅದು ಅರ್ಥ ಏನು?
ಅಲ್ಲ, ಎಮ್ ಎಲ್ ಎ ಹೇಳಿದಕ್ಕೆ ಅದಕ್ಕೇನು ಉತ್ತರ ಅದ?
ಸಂಚು ರೂಪಿಸಲಾಗಿದೆ.
ಅದು ತಪ್ಪು.
ಅದೇ ತಂತ್ರಗಾರಿಕೆ ಅವ್ರದೇ ಅದು,
ಅಲ್ಲ छोड़ ಜಾಂದು, ಅದು ತಪ್ಪು. ಅವ್ರು ಅವರೇ ಈಗ ಒಬ್ಬ
ಹಾಗಾದ್ರೆ ನಾವು ಮುಖಂಡ್ರದೀವಿ, ಯಾವುದು ನಾವು ಯಾವಾಗ ಮಾಡೋದು ರೂಪರೇಷೆ ಮಾಡಿ ನಾವು ಇದು ಹೋರಾಟ ಮಾಡ್ತೀವಿ ಅಂದೀವಿ.
ಈಗ
ಯಾವರೇ ಒಬ್ಬ ಹಾಕಿದ್ರೆ ನಮ್ಮ ನಮ್ಗೆ ಸಂಬಂಧ ಇಲ್ಲ.
ಅದು ನಮ್ಗೆ ಸಂಬಂಧ ಇಲ್ಲ ಅದು.
ಅವರು ಅವ್ರಂಗೆ ಕಿಡಿಗೇಡಿರಿ, ಮತ್ತಿಲ್ಲ ಬಸನಗೌಡ ಕಿಡಿಗೇಡಿ. ಹಂಗೆ ಅವ್ರೇನು ಬಸನಗೌಡ ದೊಡ್ಡ ಲೀಡರ್ ಇಲ್ಲ, ಏನವ್ರೇನು ನಲ್ವತ್ತೈವತ್ತು ಸಾವಿರ ಓಟ್ಲಿ ಹರಸ್ ಬಂದಿಲ್ಲ ರೀ. ಬಂದಾರ ಸುಮ್ಮನೆ ನಾ ದೊಡ್ಡ ಲೀಡರ್ ಜಡ್ ಸೆಕ್ಯೂರಿಟಿ ಬೇಕು, ನಾ ಅಟಲ್ ಬಿಹಾರಿ ವಾಜಪೇಯಿದೊಳಗೆ ಅದು ಏನಾಗಿರಿ ಟ್ರೈನ್ ಸುಟ್ಟು ನಮ್ಗೆ ಗೊತ್ತದ, ಯಾರು ಯಾರ ಕೈಲೇ ಸುಡ್ಸಿರಿ, ಯಾರು ಸತ್ರು ಅದ್ರಾಗ ಉರುಳು ಹಾಕೋರು.
ಮತ್ತು ಅವನಿಗೆ ಹೊಡಿ ಹೊಡೆಯುವಂಥ ಅಂತ ದೊಡ್ಡ ಮಹತ್ವ ವ್ಯಕ್ತಿ ಅಂಥವನು ಅಲ್ಲವ. ಯಾಕಂದ್ರೆ ಬಿಜಾಪುರೊಳಗೆ ಒಂದು ಓಣ್ಯಾಗ ನಾಯಿಗೆ ಅಷ್ಟು ಕಿಮ್ಮತ್ತು ಐತಿ, ಅವ್ರಿಗಿಲ್ಲ. ಏನು
ಅಲ್ರಿ, ಅದೇ ಪಕ್ಷದವರು ಇದೇ ಹೇಳಿಕೆ ಕೇಳಿ ಇವರು ಮುಲ್ಲಾ ಸಾಹೇಬ್ರ ಇದೇ ಹೇಳಿಕೆ ಕೇಳಿ ಪಕ್ಷದವರು ಉಚ್ಚಾಟನೆ ಮಾಡ್ಯಾರ.
ಒಂದು ನಾಯಿಗೆ ಹೊಡಿಬೋದು, ಆದ್ರೆ ಬಸವನಗುಡಿ ಹೊಡಿದಿಲ್ಲ.
ಆದ್ರೆ ಸರ್ಕಾರ ನಿಮ್ದೇ ಅದ, ನೀವು ಕಾನೂನು ಕ್ರಮ ತಗೊಂಡು ಅರೆಸ್ಟ್ ಮಾಡ್ಬೇಕಲ್ಲ, ಬರೇ ಪ್ರೆಸ್ ಮೀಟ್ ಮಾಡತ್ತೀರಿ.
ಅದೇ ಅದೇ ಹೇಳ್ತಾ ಇದ್ದೇವ್ರಿ ನೋಡ್ರಿ.
ಅರೆ ಅರೆಸ್ಟ್ಮೆಂಟ್ ಅದು ಮಾಡಬೇಕಾದ್ರೆ
ಈಗ
ಈಗ ಎಫ್ I R ಮಾಡ್ಯಾರ ಅವ್ರಿ, ಇಲ್ಲ ಎಫ್ I R
ಗವರ್ನರ್ ಸಹಿ ತಗೋಬೇಕು.
ಅದಕ್ಕೂ ಒಂದು ಕಾಯ್ದೆ
ಮಾಡ್ಯಾರಲ್ಲ ಈಗ.
ಮುಧೋಜಿ
ಕಾನೂನು ಅದ. ಆ
ಪತ್
ಗವರ್ನರಿಗೆ
ಕಾಯ್ದೆ ಎಫ್ I R ಆಗೈತಿ. ಈಗ ಹಿರಿಯರವ್ರು ಇದು ತಗೋ ಆಕ್ಷನ್ ತಗೊಳ್ತಾರ, ಟೈಮ್ ಹಿಡಿತೈತೆ ಅದಕ್ಕೆ.
ಕಾನೂನು ಕಾನೂನು ಪ್ರಕ್ರಿಯೆ ನಡೀತದಲ್ಲ.
ಈಗ ಯತ್ನಾಳ್ ಗೌಡ್ರಿಗೆ ನಿಮ್ಗೂ ಏನು ವ್ಯತ್ಯಾಸ ಅನಿಸ್ತಾ ಇಲ್ಲ. ನೀವು ಬರೀ ಧಾರ್ಮಿಕ ವಿಚಾರಗಳನ್ನ ಇಟ್ಕೊಂಡು ಮಾತಾಡೋದು, ಅವರು ಧಾರ್ಮಿಕ ವಿಚಾರ ಅಲ್ರಿ.
ಏ ಧಾರ್ಮಿಕ ಇಲ್ರಿ, ನಾವು ಸಾರ್ವಜನಿಕ ಮಾಡ್ತೀವಿ.
ನೀವು ಈಗ ಈಗ ಅವರು ನೋಡ್ರಿ, ಅವರು ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಈ ತರ ನನ್ನ ಜೀವ ಬೆದರಿಕೆ ಬಂದಂತ ಅವರು ಕೊಟ್ಟಿಲ್ಲ, ಅವ್ರ ಫಾಲೋವರ್ಸು ಕೊಟ್ಟಿಲ್ಲ.
ಒಂದು
ನೀವು ಜನ್ನತ ಕಳಿಸ್ತಾರೆ ಅಂತೇಳಿ ಶಾಸಕರು ಹಾಕ್ಯಾರ, ನೀವು ಒಂದು ಎಫ್ ಐ ಆರ್ ಮಾಡಿಲ್ಲ. ಬರೀ ಇಟ್ಕೊಳ್ಳೋದು, ಪ್ರೆಸ್ ಮೀಟ್ ಮಾಡೋದು, ಅವ್ರಿಗೆ ನೀವು ಅನ್ಸೋದು, ನಿಮ್ಗೆ ಅವ್ರು ಅನ್ಸೋದು, ಧಾರ್ಮಿಕ ವಿಚಾರಗಳು ಸಾಮಾಜಿಕ ಸ್ವಾಸ್ಥ್ಯ ಕೆಡಿಸ್ತಾ ಇದ್ದಾವೆ.
ಇಲ್ಲ, ಧಾರ್ಮಿಕ ಇದ್ರೊಳಗ
ನೀವು ಲೀಗಲ್ ಆಗಿ ಒಂದು ಒಂದು ಕಂಪ್ಲೇಂಟ್ ಮಾಡ್ರಿ.
ನಾವು ಎರಡು ಕಂಪ್ಲೇಂಟ್ ಮಾಡೀವ್ರಿ,
ಈಗ ಎಫ್ I R ಮಾಡ್ಯಾವಲ್ಲ.
ಅಲ್ಲಲ್ಲ, ಅದು ಐತ್ರಿ.
ಎರಡು ಕಡೆ ಮಾಡೀವ್ರಿ,
ಈಗ ಜನ್ನತ ಕಳಿಸ್ತಾರ
ಇಲ್ಲ,
ನಾವೇ ಮಾಡೀವ್ರಿ ಅದು
ಅಂತ ಹೇಳಿ
ಅವ್ರಿಗೆ ಬೊಗಳ್ತಾನ ಅಂತ ಸುಮ್
ಕಂಪ್ಲೇಂಟ್.
ಕಳೆದ ಒಂದು ವರ್ಷ ಒಳಗೆ ನಾಲ್ಕು ಕಂಪ್ಲೇಂಟ್ ಆದ್ರೂ ಅವನ ಅಗನೆಸ್ಟ್.
ಬಿಟ್ಟಿದ್ವು. ಈಗ ನಾವು ಬೊಗಳ್ಬೇಕಾಗತ್ತೆ ಅಂದ್ರೆ ಏನ್ ಸಂದರ್ಭ ಈಗ ಅವ್ರು ಕಂಪ್ಲೇಂಟ್ ಮಾಡಿಲ್ಲ ನಾವು.
ಸಾಹೇಬ್ರೆ, ಕಂಪ್ಲೇಂಟ್ ಮಾಡಿದ ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ.
ಅಲ್ಲಿ ಹೋಗಿ ಎಷ್ಟೇ ತಗೊಂಡ್ ಬರ್ತಾನ.
ಅವ್ರ ಬಲ್ಲಿ ಭಾಳ ರೊಕ್ಕ ಅದಾವು, ಸಿದ್ಧಿ ಸಿರಿದು ಬರ್ಚಕ್ ರೊಕ್ಕ ಬರ್ಲಾಕತ್ತಾವ, ಗೋಶಾಲೆದ ರೊಕ್ಕ ಬರ್ಲಾಕತ್ತಾವ.
ಮಂದಿ ಮಂದಿ ಮಾಡಿ ರೊಕ್ಕ
ಇಲ್ಲಿಂದ ಹೋಗ್ತಾರ, ಅಲ್ಲಿ ಹೈಕೋರ್ಟ್ದೊಳಗೆ ಇಷ್ಟೇ ತರ್ತಾರ. ಇದು ನಾಲ್ಕನೇ ಕಂಪ್ಲೇಂಟ್ ನಮ್ದು.
ನೋಡ್ರಿ
ಎಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೀರಿ ಎಫ್ ಆರ್ಕ, ಅದು ಹೋಗಿ ಅವ್ರು ಇಷ್ಟೇ ತರ್ತಾರೆ.
ಅವಂದು ನೋಡ್ರಿ ಬೊಗಳು ಚೊಟ ಅದ ಅಂತೇಳಿ ನಾವು ಸುಮ್ ಕೂತೇವು. ಏನ ಹೆಚ್ಚು ಮತ್ತೇನಿಲ್ಲ, ಬೊಗಳದೊಂದು
ಅಲ್ಲ, ಈಗ
ನೋಡ್ರಿ
ಅಷ್ಟೇ, ಮತ್ತೇನಿಲ್ಲ.
ನಾವ್ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ನೀವ್ ಹೇಳೋದ್ ನೋಡಿದ್ರೆ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಅನ್ಸಲ್ಲ
ಮುಲ್ಲಾ ಸಾಬ್,
ಇಲ್ರಿ, ಅವ್ನು ನಮ್ಮ ಪೈಗಂಬರು ಹೇಳಂದ್ರು ಹೇಳ್ಬೇಕಾಗ್ಯದ
ಅಂತ ಅನಸ್ತಾ.
ಅಲ್ಲ, ವ್ಯತ್ಯಾಸ ಅಂದ್ರ
ಅನಿವಾರ್ಯ. ಅವ ಬೊಗಳ್ತಾನಂತೆ ಬಿಟ್ಬಿಟ್ಟೆ
ಅವ
ನೀವು
ಅವನಿಗೆ.
ಒಂದ್ ತಾರ್ಕಿಕ ಅಂತ ಬೇಕಲ್ಲ ಏನಾದ್ರು.
ಅವ ನಮ್ಗೆ ಹೇಳಿರಿ, ಅವ್ನ ಅವ್ನ ಶಕ್ತಿ ಎಷ್ಟದ ನಮ್ಗೆ ಗೂಡ್ ಮಾಡ್ಲಿ. ಅವ ನಮ್ಮ ಜನ್ನತ್ ಕಳಿಸ್ತಾನ, ಬಂದು ನಮ್ಗೆ ಹೊಡಿಲಿ, ಅವನೇ ಬರಲಿ, ಅವನ ಮಕ್ಕಳು ತಗೊಂಡು. ನಾವು ಅದಕ್ಕೆ ನಮ್ಮ ಮೊಹಮ್ಮದ್ ಪೈಗಂಬರ್ ತಗೊಂಡಿದ್ದದು ತೆಪ್ಪದ ನಿಮ್ಗೆ, ನಿಮ್ಮ ದೇವ್ರಿಗೆ ಅದು. ನಾವು ಯಾರರೇ ಇದ್ರಾಗ ಅಂದ್ರೆ ನಿಮ್ಗೆ ಕೆಟ್ಟತ್ತೈತಿ. ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ.
ಸರ್, ಆ ವಿಚಾರಕ್ಕೆ ಎಫ್ I R ಆಗಿದೆ ಸರ್.
ಆ ಆ ವಿಚಾರ ಈ ವಿಚಾರ ಎರಡೂ ಕೂಡ ಮಾಡೀವ್ರಿ ನಾವು.
ಈಗ ಆ ವಿಚಾರಕ್ಕೆ ಈಗ ಎಫ್ I R ಆಗಿದೆ. ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಡಿಯೋ ವಿಚಾರ ಅಟ್ಲೀಸ್ಟ್ ನೀವರ ಒಂದ್ ಕಂಪ್ಲೇಂಟ್ ಕೊಡ್ಬೋದು, ಇದು ಯಾರಾದ್ರೂ ಕಂಡ್ರೆ ಇಡ್ರಿ,
ಆಡಿಯೋಗ ಅವ್ರಿಗೂ ಅರೆಸ್ಟ್ ಮಾಡ್ರಿ, ಅವ್ರಿಗೂ ಅರೆಸ್ಟ್ ಮಾಡ್ರಿ.
ಇಲ್ಲ ಇಲ್ಲ ಒಂದ್
ಯಾಕಂದ್ರೆ ಸಮುದಾಯಕ್ಕೆ ಹೋಗ್ತಾ ಇದೆ.
ಹೇಳೋಲ್ರಿ ಎಸ್ ಪಿ ಅವ್ರಿಗೆ,
ನೋಡ್ರಿ, ಎಸ್ ಪಿ
ಸಾಹೇಬ್ರ
ಎಸ್ ಪಿ ಅವ್ರು ಹೇಳ್ಯಾರಲ್ಲ ಈಗ.
ಅವ್ರಿಗೆ ಈಗಾಗಲೇ ಅದ್ರ ಬಗ್ಗೆ ಮಾತಾಡಿದ್ದಾರೆ.
ಸಾಹೇಬ್ರ, ನಿಮ್ಮ ಮುಂದೆ ಹೇಳಿ ನಾವು
ಈಗ ಅಂದ್ರಲ್ಲ, ಈಗ ನಾವು ಪತ್ರಿಕಾಗೋಷ್ಠಿ ಮುಗಿದ ನಂತರ ಬೋಲೋ ಹಮ್ ಎಸ್ ಪಿ
ಯಾರು ವ್ಯತ್ಯಾಸ ಮಾಡಕತ್ತಿಲ್ಲ, ಅವ್ರು ಅವ್ರಿಗೆ ನಮ್ಗೆ ಅವ್ರ
ಇದು
ಜಾಕೋ
ಅಧಿಕಾರಿನಾಗ ಅದಾರ.
ಹತ್ತಿಯವ್ರೆ, ಆಲಂಗಿರಿ ಹಾಲಲ್ಲಿ ಮೀಟಿಂಗ್
ಹಾ
ಸರ
ಆಗಿದ್ದು ನಿಜಾನೂ ಸುಳ್ಳು?
ಸರ್ ಸರ್ ನಿಂದ ನಿಂದ
ಕಾಲಂಬಗಿರಿ ಒಳಗ
ಬೋಲ
ಓ ನಿ ಓ ಸರ,
ಆಗಿದ್ದು ಅದು ನಮ್ಮ ಮೊದಲನೇ ಮೀಟಿಂಗ್. ಆ ಮೀಟಿಂಗ್ ಆಗಿದ್ದು ಕೇವಲ ಇವ್ರೇನ್ ಮಾತಾಡಿದ್ರಲ್ಲ ಇವ್ರ ಸಲುವಾಗಿ ಹಾಗೂ ಇಲ್ಲಿ ಬಂದು ಆಲ್ರೆಡಿ ಹೇಳೇವ್ ನಾವು.
ಯಾಕೆ ಬೋಲೇನ್ ತೋಮೆ ಅವ್ರ ಅಗ್ಗೆ ಕರ್ತೀನಿ ಕರ್ತ
ಅಲ್ಲಿ ಮಾಡಿದ್ ಯಾರಿಗೂ ನಾವು
ಓ ಸರ, ಸರ ಹಂಗಿಲ್ಲ. ಆಲಂಗಿರಿನಲ್ಲಿ ಸುಮ್ನೆ ಒಂದು ಮ್ಯಾರೇಜ್ ಇತ್ತಲ್ಲ, ಅಲ್ಲಿ ನಿಂತ್ಕಿಸ್ ಮಾತಾಡಿದದ. ಹದಿನೈದು ತಾರೀಕಿಗೆ ಅದು ಪೂರ್ವಭಾವಿ ಸಭೆ
ಪೂರ್ವಭಾವಿ ಸಭೆ
ಮಾಡೋದಂತ ಹೇಳಿ ಇಷ್ಟೇ.
ತಗೋಬೇಕನ್ನೋದು ಉದ್ದೇಶ ಇತ್ತು.
ಅಧಿಕೃತವಾಗಿ
ಅದಕ್ಕೆ ಎಲ್ಲರೂ ಕೆಲವೊಬ್ರು ಏನು ಮಾಡ್ಯಾರ, ಅದಕ್ಕೆ ಮೀಟಿಂಗ್ ಆಗೈತೆ ಅಂತ ಸುಳ್ಳು ಸುಳ್ಳು ಹೇಳಿದ್ದಾರೆ. ಅದರಿಂದ ವಿಡಿಯೋ ವೈರಲ್ ಮಾಡ್ಯಾರ. ನಾವು ನಿಮ್ಮ ಮೊನ್ನೆ ತಾನೇ ಮೀಟಿಂಗ್ ಹಂಗೆ ಹೇಳಿದಾಗ ನಿಮ್ಗೆ ನಾವು ಹದಿನೈದು ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರು ತಗೋಬೇಕನ್ನೋದು ಉದ್ದೇಶದಿಂದ ಮೀಟಿಂಗ್ ಹದಿನೈದು ತಾರೀಕಿಗೆ ಪೂರ್ವಭಾವಿ ಸಭೆ ತಗೊಳ್ಳೋದಿತ್ತು. ಅಲ್ಲಿ ಆವಾಗ ಇವರು ತಪ್ಪು ಕಲ್ಪನೆ ಮಾಡಿ ಅದ್ರಾಗ ಹದಿನೈದು ತಾರೀಕಿಗೆ ಐತಿ ಅಂತ ಎಲ್ಲ ವೈರಲ್ ಮಾಡ್ತಾರ. ಅದಕ್ಕೆ ಅದು ಆಗ್ಬಾರ್ದು ಅಂತ ಉದ್ದೇಶ ಅಂತ.
ಆ ಮಂದಿ ಬರಬಾರ್ದು ಎಲ್ಲ.
ಈಗ ಒಂದ್ ಪ್ರಶ್ನೆ ಏನಂದ್ರ,
ಫೈನಲ್ ಯಾವತ್ತು ಸರ್ ಹೋರಾಟ? ಫೈನಲ್ ಯಾವತ್ತು?
ಹದಿನೈದು ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತೀವ್ರಿ.
ಸಭೆ ಐತೆ,
ಫೈನಲ್ ಯಾವತ್ತು ಮಾಡಿದ್ರಿ ಹೋರಾಟ ಮಾಡೋದು?
ಈಗ ಹದಿನೈದು ತಾರೀಕು ಮೀಟಿಂಗ್ ಅದ.
ಇಲ್ಲ ಇನ್ನ ಪೂರ್ವಭಾವಿ ಮೀಟಿಂಗ್ ಆಗ್ಬೇಕ್ರಿ.
ಆ ದಿವಸ ದಿನಾಂಕ ನಿಗದಿಪಡಿಸ್ತೇವೆ.
ನೀವು ಅದಕ್ಕಿಂತ ಮೊದಲೇ ವೈರಲ್ ಮಾಡ್ಕಿಸಿ ನಮ್ಗೆ ಮಾಡಬಾರ್ದಂತ ಪರಿಸ್ಥಿತಿ ನಿರ್ಮಾಣ ಮಾಡತ್ತೀರಿ. ಅದಕ್ಕೆ ನಾವು ಮತ್ತೆ ಮತ್ತೆ ನಿಮ್ಮಲ್ಲೇ ಬಂದೆವು.
ಅದು ಜನರಲ್ಲಿ ಒಂದು ತಪ್ಪು ಸಂದೇಶ ಇದು ಆಗ್ಬಾರ್ದು ಹೇಳಿ ಅದು ಕ್ಲಿಯರ್ ಮಾಡ್ಬೇಕಂತ ಹೇಳಿ
ಈಗ
ವೈರಲ್ ನಾವು ಮಾಡಕತ್ತಿಲ್ಲ, ನಿಮ್ಮ ಹುಡುಗರು ಮಾಡಕತ್ತಾವ್ರಿ.
ನಾವು ಬಂದಿದ್ವಿ ನಿಮಗೆ.
ಬಟ್ ನಿಮ್ ಟಿವಿ ಒಳಗೆ ಬರ್ಲತ್ತೈತಿ, ಅದ್ರ ಸಂಬಂಧ ನಾವು ಬಂದ್ವಿ ನಾವು.
ಇಲ್ಲ ಇಲ್ಲ,
ವೈರಲ್ ನಿಮ್ಮ ಹುಡುಗರು ಮಾಡಕತ್ತಾವ.
ಅದು ಯಾರ ಅವ್ರು ಬಸನಗೌಡನೇ ಮಾಡ್ಸ್ಯಾನ ಅದು.
ಹಂಗಲ್ರಿ, ಅವ್ರ ಹಡ್ಡ ಬಸ್ನಾಗ ಇಡ್ರಿ.
ಅದೇ ಅವ್ರು ಅವ್ರು ಅವ್ರು
ನಾವ್ಯಾರ್ರಿ
ಓ ಸಾಹೇಬ್ರ,
ಬಸನಗೌಡನೇ ಮಾಡ್ಸ್ಯಾನ್ರಿ.
ಮಾಡೋರು?
ಹ್ಯಾಂಗ್ರಿ ಇವ್ರ?
ಅವ ಸೆಲ್ಫ್ ಮೇಡ್ ಬಿಸಿ ಅದಾನ, ಸೆಲ್ಫ್ ಮೇಡ್ ಬಿಸಿ ಅದಾನ, ಅವನು
ಓ ಸಾಹೇಬ್ರ, ಎರಡು ಕಿಡಿಗೇಡಿ ಅಲ್ಲಿ ಅವ್ರು ಎರಡು ಕಿಡಿಗೇಡಿ
ಇಲ್ಲ ಇಲ್ಲ,
ಅವನೇ
ಇಬ್ರಿಗೆ
ನೀವು ವೈರಲ್
ಮಾಡ್ಸ್ಯಾನ.
ಅರೆಸ್ಟ್ ಮಾಡ್ರಿ.
ವೈರಲ್ ಹೇಳಾಕ್ತಿಲ್ಲ ಮೇವರವ್ರ.
ಆಗಳೇ ಹೇಳಿಲ್ರಿ, ಅವನಿಗೆ ಪಕ್ಷ ಒಳಗೆ ಹೊಳ್ಳಿ ತಗೊಳಕ ಇದು ತಂತ್ರಗಾರಿಕೆ.
ವೈರಲ್ ಆಗಿದ್ದು ಸುವರ್ಣ ನ್ಯೂಸ್.
ಸಮಾಜದ ಸ್ವಾಸ್ಥ್ಯ ಕೇಳ್ರಿ ಟಪಾಲ್ ಅವ್ರ, ಕೇಳ್ರಿ ಕೇಳ್ರಿ, ಸಮಾಜದ ಸ್ವಾಸ್ಥ್ಯ ಎಷ್ಟು ಕೆಡಕತ್ತದ ಅನ್ನೋದು ಯೋಚನೆ ಮಾಡ್ರಿ
ನಿಮ್ಮ ಎಲ್ಲ ನ್ಯೂಸ್ ಒಳಗೆ ಬರ್ತಿದ್ರಿ ಇವ್ರ, ಸ್ಟೇಟ್ ನ್ಯೂಸ್ ಒಳಗ.
ಅದಕ್ಕೆ ಇವತ್ತು
ನೀವು.
ಒಬ್ಬರಿಂದ ಒಂದು
ಕೂಡ್ಯಾವ ನಾವು.
ಮತ್ತ ನಿಮ್ಮ ಹುಡುಗರಿಗೆ ಯಾರು ಅಂತದ
ಕಿಡಿಗಿಡಿಯಿಂದ ಇಲ್ಲ ಇಲ್ಲ,
ನಮ್ಮವ್ರಲ್ರಿ ಅವರು,
ತಂದು ನೋಡಿರ್ಲ.
ಓ ನಮ್ಮವ್ರ ಅದಾರ ಏನ್ ಅವ್ರವ್ರ ಅದಾರ ಮಾಡ್ಸ್ಯಾರ.
ಸಮಾಜದ ಒಂದು ನಾಯಕ ಅವ ಅವ ಒಂದು ಸಿಟಿ ಎಮ್ ಎಲ್ ಎ.
ನಮ್ ನಮ್ಮವ್ರಲ್ಲರು.
ನೋಡ್ರಿ, ಅದು ಎಸ್ ಎಫ್ ಎಲ್ ಟೆಸ್ಟ್ ಮಾಡಿದ್ರ
ಏಕ್ ಮಿನಿಟ್ ಹೇರೋ
ಸರ್ ಸರ್ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಏನಾಗಿದೆ ಅಂತ ನಿಮ್ಗೆ ಹೇಳ್ಬಿಡ್ತೇನೆ.
ಬಸನಗೌಡ ಮನುಷ್ಯನೇ ಕಾಣಿಸ್ತಾನ. ಹಾ ಹೇಳ್ರಿ.
ಅದು ಆಡಿಯೋ ಹದಿನೈದು ತಾರೀಕಲ್ಲಿ ಮೀಟಿಂಗ್ ಆಗ್ತದೆ ಬರ್ತಾ ಇದೆ. ಓಕೆ, ಅದು ಹಿಂದಿನ ದಿನನೇ ನೀವು ಕೂಡ ಪ್ರೆಸ್ ಮೀಟ್ ಮಾಡಿದ್ರಿ.
ಹ್ಮ್ ಮಾಡೀವಿ ನಾವು, ಕ್ಲಿಯರ್ ಮಾಡೇವು
ಪ್ರೆಸ್ ಮೀಟ್ ನಲ್ಲಿ ಒಂದ್ ನಿಮಿಷ, ಪ್ರೆಸ್ ಮೀಟ್ ನಲ್ಲಿ ನೀವು ಕೆಲ ಶಬ್ದಗಳು ಏನು ಆಡಿಯೋದೊಳಗದ ಆ ಶಬ್ದಗಳನ್ನ ಇಲ್ಲಿ ಆಡಿರಿ.
ಹ್ಮ್
ಅದಕ್ಕೆ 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 ಹೋಲಿಕೆ ಆಗತ್ತೆ. ನೀವ್ ಯಾಕೆ ಒಂದು ಎಫ್ ಐ ಆರ್ ಮಾಡಬಾರ್ದು? ಆ ಈ ವಿಷಯಕ್ಕೆ ಆಡಿಯೋಕ್ಕೂ ನಮ್ಗೆ ಯಾವ್ದು ಸಂಬಂಧ, ನೀವು ಯಾಕೆ ಮಾಡಬಾರ್ದು?
ನೋಡ್ರಿ ನೋಡ್ರಿ,
ಯಾಕಂದ್ರೆ ಒಂದ್ ನಿಮಿಷ, ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದಾಗ ಪ್ರೆಸ್ ಮೀಟ್ ನಲ್ಲಿ ನೀವೇನ್ ಕೆಲವೊಂದು ಶಬ್ದ ಮಾತಾಡಿದ್ರಿ. ಅವ್ರೇನ್ರ ನಾ ಈಗ ಹಮೀದ್ ಮುಶ್ರೀಫ್ ಅವರೇ ಮಾತಾಡಿದ್ದಾರೆ, ಅವ್ರ ಏನ್ರ ಅದಕ್ಕೆ ಅರೆಸ್ಟ್ ಆಗ್ಲಿಲ್ಲ ಅಂದ್ರೆ ನಾವು ಅವ್ರ ಮನೆವರೆಗೂ ಹೋಗ್ತೀವಿ ಅಂತ ಮಾತನಾಡಿದ್ದಾರೆ. ನೀವು ಅವ್ರು ಈ ರೀತಿ ಎಲ್ಲ ಭಾಷಣ ಮಾಡಿದ್ರೆ ಕಲ್ ಕೂಡ ಬೀಳುತ್ತವ ಅಂತ ಮಾತನಾಡಿದ್ರಿ. ಎಲ್ಲಿ ನೀವು ಪ್ರೆಸ್ ಮೀಟ್ ಮಾಡಿದ್ದು ಅದಕ್ಕೂ ಸಂಬಂಧ ಇಲ್ಲ ಅಲ್ಲ, ಅದಕ್ಕೆ ಒಂದು ನೀವು ಎಫ್ ಐ ಆರ್ ಮಾಡಿದ್ರೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅಂತ ಅಷ್ಟೇ ಅದ ವಿಷಯ.
ಈ ಅದಕ್ಕ ಇದಕ್ಕೆ ಏನು
ಎಫ್ ಆರ್ ನಾವು ಎರಡು ಮಾಡ್ಸೀವ್ರಿ.
ಆಗಲ್ಲ ಸರ್, ನಿಮ್ಗೆ ತಿಳಿಲಿಲ್ಲ ನಾ ಮತ್ತೆ
ಹಾಗಾದ್ರೆ ಎರಡು ಅದು.
ಸರ್. ನಾನು ಇದ್ರಿದ್ದು ಈಗ ನಾವೇನು ಮಾಡ್ತೇವೆ ಅಂದ್ರೆ, ಈಗ ನಾವೆಲ್ಲ ಪ್ರೆಸ್ ಮೀಟ್ ಮುಗಿದ ನಂತರ ಮಾನ್ಯ ಎಸ್ ಪಿ ಸಾಹೇಬ್ರ ಭೇಟಿಯಾಗಿ ಇದು ಸೈಬರ್ ಇದು ಮಾಡಿ ತನಿಖೆ ಮಾಡಂತೇಳಿ ನಾವು ಈಗಾಗಲೇ ತಮ್ಮ ಮುಖಾಂತರ ಹೇಳಿದೈತಿ.
ಹೇಳ್ತಾ ಇದ್ದೀನಿ.
ಆದರೂ ಕೂಡ ನೀವು ಹೇಳ್ದಂಗೆ ಐ ಹೋಗಿ ಹೇಳ್ತೇವೆ,
ಮತ್ತೊಂದ್ರಿ ಇದು
ಅದಕ್ಕೆ
ಅವ್ರು ಕೇಳ್ತಾ ಒಂದ್
ಆತು ಆತು.
ಅದಕ್ಕೆ ಹೋಲಿಕೆ ಆಗ್ತಾ ಇದೆ ನಿಮ್ಮ
ನಿಮಿಷ, ಒಂದ್
ಒಂದ್ ನಿಮಿಷ
ಹೇಳ್ತೇವೆ ಹೇಳ್ತೇವೆ ನಾವು
ಕ್ಲಿಯರ್ ಮಾಡ್ತೀನಿ
ಕೇಳ್ಬಿಡ್ರಿ.
ಅದ್ರ ಬಗ್ಗೆ.
ಕಮ್ಯುನಿಟಿಗೂ ಅದಕ್ಕೂ.
ಕೇಳ್ರಿ. ಈಗ ಒಂದ್ ನಿಮಿಷ, ಅವ್ರು ಹೇಳಿರ್ತಕ್ಕಂಥ
ಈಗ ನಿಮಗೆ ಹೇಳ್ಯಾವಂದ್ರೆ ಆಟೋಮೆಟಿಕ್ ಇದು ಹೋಗಿರ್ತದ. ಆದ್ರೂ ವೈಯಕ್ತಿಕವಾಗಿ ಭೇಟಿಯಾಗೂ ಕೂಡ ನಾವು ಇದು ಮಾಡ್ತೇವೆ.
ಮುಲ್ಲಾ ಸರ್, ಮುಲ್ಲಾ ಸರ್ ಒಂದ್ ನಿಮಿಷ, ಅವ್ರು ಹೇಳಿರ್ತಕ್ಕಂಥ ಅವನು ಅದು ಆಡಿಯೋ ವೈರಲ್ ಆಗಿದೆಯಲ್ಲ, ಅವನು ಹೇಳಿದ್ದು ಮತ್ತು ನೀವುಗಳು ಮಾತಾಡಿದ್ದು ಮಾತುಗಳನ್ನ ಹೋಲಿಕೆ ಆಗ್ತಾ ಇದೆ.
ಏನೂ ಸಂಬಂಧ ಇಲ್ಲ ಅದಕ್ಕೆ ಅದಕ್ಕೆ
ನಾವೇನ ತನ್ಸಿ ಜುದಾ ಮಾಡ್ತೇವೆ
ಓ ಇದು.
ಅದಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ.
ಹೇಳಿ.
ಒಂದು ನೀವು ದೊಡ್ಡ ವಿಷಯ ಏನು ಬಿಡ್ಲಾಗ್ತೀರಿ ಸಾವಿರ, ಒಂದು ನೀವು ವಿಚಾರ ಮಾಡ್ಕೊರಿ, ನಿಮ್ಮ ಆತ್ಮ ಇದು ಮಾಡ್ಕೊರಿ. ಹೊತ್ತೊಂಟ್ರ ಬಸನಗೌಡ ಯತ್ನಾಳ್ ಒಂದು ಎಮ್ ಎಲ್ ಎ ಆಗಿ is a public representative and accountability ಅದ, is answerable. ಅಂಥ ಒಂದು ಮನುಷ್ಯ ಚೀರಾಡಿ ನಿಮಗೆ ಜನ್ನತ್ ಕಳ್ತೀನಿ ಮಕ್ಕಳ, ನಿಮಗೆ ಪಾಕಿಸ್ತಾನ ಕಳ್ತೀನಿ, ನಿಮ್ದು ಪೋಸ್ಟ್ ಮಾರ್ಟಮ್ ಮಾಡ್ತೀನಿ, ರೈಟ್. ಪೋಸ್ಟ್ ಮಾರ್ಟಮ್ ಮಾಡಿ ಜನ್ನತ್ ಕಳಿಸ್ಬೇಕಾದ್ರೆ ನೀವು ಕೊಲೆ ಮಾಡಬೇಕಾ? ಅವಕ್ಕೆಲ್ಲ ನೀವು ಏನೂ ಇಂಪಾರ್ಟೆನ್ಸ್ ಕೊಡಲ್ಲ. ನೀವಾಗಲಿ ಸ್ಟೇಟ್ ಮೀಡಿಯಾ ಆಗಲಿ ಆ ಪಾಯಿಂಟ್ ಹಿಡ್ಕೊಳ್ಳಂಗಿಲ್ಲ. ಇವತ್ತೊಂದು ಕಿಡಿಗೇಡಿ ಏನೋ ಹೇಳ್ಯಾನ, ಒಂದು ಕಿಡಿಗೇಡಿ ಏನು ಹೇಳ್ಯಾನ, ಒಂದು ಸರ್ ತನ್ಸಿ ಜುದ ಅದೊಂದು ಒಂದು ಇದು ಆದಂಗೆ ಆಗ್ಯದ ಒಂದು ಪ್ರವರ್ಬ. ಅದು ಹೇಳಿದ್ದಕ್ಕೆ ನಿಮಗೆ ಇಷ್ಟು ತೊಂದರೆ ಅದ. ಯಾಕಂದ್ರೆ ಅದ್ರ ಬಗ್ಗೆ ನೀವು ಎಫ್ ಎಸ್ ಎಲ್ ವರದಿ ತರಿಸ್ರಿ, ನಿಮ್ದು ವಾಯ್ಸ್ ಇದು ಶಾಂಪಲ್ ಕನೆಕ್ಟ್ ಮಾಡ್ರಿ. ಆ ಜಿಲ್ಲಾಡಳಿತ ಇಷ್ಟು ಆ್ಯಕ್ಟಿವ್ ಆಗ್ಯದಲ್ಲ, ಅದು ಒಂದು ಹುಡುಗಂದು ಒಂದು ವೈರಲ್ ಮ್ಯಾಗ ಅವ್ರು ಯಾವಾಗಲೂ ಬಸನಗೌಡನ ಬಗ್ಗೆ, ಎಮ್ ಎಲ್ ಎ ಬಗ್ಗೆ ಎಂದು ನಮ್ಮ ಜಿಲ್ಲಾಡಳಿತ ಮಾತಾಡಂಗಿಲ್ಲ. ಅವರು ಹೊತ್ತು ಹೊಂಟ್ರೆ ನಮಗೆ ಒಂದು ಸಮಾಜದೊಳಗೆ ಬಿರುಕು ಬೀಳಿಸೋದು, ಸಮಾಜದೊಳಗೆ ಜಗಳ ಮಾಡಿಸೋದು, ಅವ್ರದ್ದು ಒಂದೇ ಒಂದು ಉದ್ದೇಶ ಬಿಜಾಪುರದೊಳಗೆ ಕಮ್ಯುನಲ್ ರೈಟ್ಸ್ ಆಗಬೇಕು. ಆದರೆ ಬಿಜಾಪುರ ಜನತೆ ಭಾಳ ಒಂದು ಇದ್ರ ಜನತೆ ಅದ, ಅಣ್ಣ ತಮ್ಮರಂಗೆ ಅದ ಅಂತೇಳಿ ಅವ್ರದ್ದು ಏನು ಇದು ಅದ, ಅವ್ರದ್ದೊಂದು ಗೋಲ್ ಅದ. ಸುಮಾರು ಹತ್ತು ಹದಿನೈದು ವರ್ಷದಿಂದ ಅದು ಪೂರ್ತಿ ಆಗಿಲ್ಲ, ಆಗೋದು ಇಲ್ಲ.
ಅವ್ರೊಂದು ಹಿಂದುತ್ವ ಪಕ್ಷ ಮಾಡ್ಕೊಂಡು ಹೊಂಟ್ರೆ ಅದೇ ಹಿಂದುತ್ವ ಪಕ್ಷ ಅವ್ರು ಹೊರಗೆ ಹಾಕದ್ ನಾವು ಮೊನ್ನೆ ಹೇಳೇವು ನಿಮ್ಗೆ. ಅವ್ರದ್ದು ಏನದ standard?
ಎಸ್ ಪಿ बोलेंगे
He is a third class person. ಅವ ಎಮ್ ಎಲ್ ಎ ಇರ್ಬೋದು, ಅವ್ರಿಗೆ ಆ ಹೀರೋ ಮಾಡ್ಲಾಗ್ತದೆ.
जाता है, है नहीं ले जाता हो,
ನಿನ್ನೆ ಒಂದು ಇದು ಆದ್ರೆ ಇಡೀ ಸ್ಟೇಟ್ ಮೀಡಿಯಾ ಹೇಳ್ತು, ನಾವು ಚೀರಾಡಿ ಚೀರಾಡಿ ಅವ ಸರ್ ಜನ್ನತ್ ಕಳಿಸ್ತಾನಂದ್ರೆ ಯಾವುದೂ ಸ್ಟೇಟ್ ಮೀಡಿಯಾ ಅದಕ್ಕೆ ಹೈಲೈಟ್ ಮಾಡಲಿಲ್ಲ. ಅದು ಯಾಕೆ ನಾವು ಹೇಳಂಗಿಲ್ಲ? ಜಿಲ್ಲಾಡಳಿತವೂ ಇದ್ರೊಳಗೆ ನೀವು ಹೇಳಿರಿ, ಸುಮೋಟೋ ಕೇಸ್ ಅವ್ನ ಮ್ಯಾಗ ಹಾಕ್ಲಿಕ್ಕೆ ಆಗಂಗಿಲ್ಲ.
वो जाके एक बार बोलेंगे,
ಬೋಲಿಂಗ್
ನಾವ್ಯಾಕೆ ಕಂಪ್ಲೇಂಟ್ ಕೊಡ್ಬೇಕು?
दोनों बातों में गए तो बोलेंगे
ನೀವು ಹೇಳಾಕ್ತಿದ್ರಿ ನಾವು ಕಂಪ್ಲೇಂಟ್ ಕೊಡ್ಬೇಕು,
ಒಂದ್ ನಿಮಿಷ ರೀ.
उन्होंने
ನಾವ್ಯಾಕೆ ಕಂಪ್ಲೇಂಟ್ ಕೊಡ್ಬೇಕ್ರಿ? ಅವ್ರು ಸುಮೋಟೋ ಮಾಡಿಲ್ಲ.
ಆಯ್ತು ಆಯ್ತು ಆಯ್ತಾ, ಒಂದ್ ನಿಮಿಷ ಒಂದ್ ನಿಮಿಷ
ಈ ಈಗ ಅವ್ರು ಅದನ್ನ
ಆ
ಟಪಾಲ್ ಸರ್,
ಅದನ್ನ
ಹುಡುಗನ ಅಪ್ಪಗೆ ಒಯ್ದ್ರಿ ನೀವು ನಿನ್ನೆ,
ನಾವು
ಆಗ್ರಹಿಸ್ಬೇಕಲ್ಲ ನೀವು.
थोड़े
ನಾವು ಪ್ರಶ್ನೆ
ಕೇಳ್ರಿ
ಇಲ್ಲ
ಕೇಳ್ತೀವಿ,
जो नको बोलो,
ಹುಡುಗನ
ಇಲ್ಲ ಇಲ್ಲ,
जो
ಅಪ್ಪ ಮತ್ತೆ
ಓ ಓ
नको बोलो.
ಪ್ರಶ್ನೆಗೆ ಉತ್ತರ ಕೊಡಿ.
ಟಪಾಲ್ ಸರ, ನೀವು ಅದನ್ನಾದ್ರೂ ಹೇಳ್ಬೇಕಲ್ಲ.
ಸರ್ಕಾರ ಯಾರ್ದಿದೆ?
ಈಗ ಸೂಮೋಟಾರೇ ಮಾಡ್ಬೇಕಲ್ಲ.
ಹೇಳಾಗತ್ತಿಲ್ಲ
ಬರೀ ನೀವು ಮಾತಾಡೋದು, ಅವರು ಫೇಸ್ಬುಕ್ ನ ಹಾಕೋದು ಸಮಾಜಕ್ಕೆ ಮಾದರಿ
ಓ ಸಾಹೇಬ್ರ, ನಾವು
ನೋಡ್ರಿ.
ತಪ್ಪದ. ಎರಡೂ
ಮಾತಾಡ್ತೀವಿ, ನಿಮ್ಗೇನು
ಕೆಲವೊಂದು
ಧರ್ಮ ನೀವ್ ಹೇಳತ್ತಿಲ್ಲ, ಎರಡೂ
ಗೊತ್ತಿರ್ತೈತಿ?
ಕೆಲವೊಂದು ವಿಷಯ ಓಕೆ,
ಧರ್ಮಗಳು ಭಾವೈಕ್ಯತೆಯಿಂದ ಸಾಮ್ಯತೆಯಿಂದಾನೇ ಬದುಕಿರೋದು.
ಕೆಲವೊಂದು ಅಲ್ರಿ, ಇಲ್ಲ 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 ನಾ ಹೇಳಿದ್ ನೀವು
ಅವ್ರು ಮಾಡಾಕತ್ತಾರ, ನೀವು ಮಾಡಿದ್ರೆ ಅಂದ್ರೆ ಇಬ್ಬರಿಂದ ವ್ಯತ್ಯಾಸ ಏನು? ಸಮಾಜಕ್ಕೆ
ಮತ್ತೆ ಅವ್ರು
ಪಾಯಿಂಟ್ ಹಿಡಿಲ್ಲ.
ಹೋಗೋದೇನು?
ಏನ್ ಹೇಳ್ತಾರೆ ಕೇಳ್ಕೊತ ಕೊಡೋಣ.
ಆ ಕಿಡಿಗೇಡಿ ಬಗ್ಗೆ ನೀವು ಇಷ್ಟು
ಅಲ್ಲ,
ಅಲ್ಲ, ಹೇಳ್ದಂಗ ಕೇಳ್ಕೊತ
ಯಾಕೆ
ಹೇಳೋದಲ್ರಿ, ಕಾನೂನು ಐತೆ ಇಲ್ಲ, ಸಂವಿಧಾನ ಐತೆ ಇಲ್ಲ?
ಕೊಡೋಣ. ಅಲ್ಲ, ಕಾನೂನು ಪ್ರಕಾರ ಮಾಡುದ ಅವ ಹೇಳಿದ್ ನಾವು ಕೇಳ್ಕೊತ ಕೊಡೋಣ.
ನೀವು
ನಾವೇನ್ ಹೇಳತ್ತೀವಿ?
ನೀವ್ ಹೇಳೋದ್ ಪ್ರಕಾರ ನಾವು ಹೇಳಾಯ್ತು ಕೇಳ್ಕೊತ
ಇಲ್ಲ ಇಲ್ಲ, ನೀವು ನೀವು ಹೇಳ್ದಂಗೆ ತರೋ
ಅಲ್ಲ
ಕೊಡ್ಬೇಕಾ?
ತರೋ ತರೋ ನೀವು ಹೇಳ ಯಾಗಾರಿ ನಾವು.
ಅಲ್ಲ ಅಲ್ಲ, ನಾವ್ ಕಾನೂನು ಐತೆ ಇಲ್ಲೋ,
ಕಾನೂನು ಅದ
ಓ
ಸಂವಿಧಾನ ಐತೆ ಇಲ್ಲೋ?
ಅವ್ನು ಕಾನೂನಿಲ್ಲ.
ಸಾಹೇಬ್ರ, ನೀ
ಬರೀ ಯಾರಿಗೂ ಬಂದಿಲ್ಲ.
ಮತ್ತ ಅವ್ ನಾವು ಮಾತಾಡಿ ಉತ್ತರ ಕೊಟ್ಟ ವಿಷಯ
ಒಂದು ಕಿಡಿಗೇಡಿ ಒಂದು ಕಿಡಿಗೇಡಿ ಹೇಳಿದ್ದಕ್ಕ ನಿಮ್ಮ ಜಿಲ್ಲಾಡಳಿತ, ನಿಮ್ದು ಸ್ಟೇಟ್ ಮೀಡಿಯಾ ಆಕ್ಟಿವ್ ಆತು. ಬಸ್
ಎಲ್ಲರಿಗೂ ಒಂದೇ ತರ ನೋಡ್ಬೇಡ್ರಿ, ಎಲ್ಲ ಪತ್ರಿಕೆಗಳು ನೋಡಿ ಇವತ್ತು ಇವತ್ತು ಮುಸ್ಲಿಂ ಈಗ ಮುಸ್ಲಿಂ ಸರ್ದು ನಮ್ಮಲ್ಲಿ ಬಂದದ, ನಿಮ್ಮದು ಸ್ಟೇಟ್ಮೆಂಟ್ ಬಂದಿರ್ತ, ಅವ್ರದ್ದು ಬಂದಿರ್ತದ.
ಸಾಹೇಬ್ರ ಎಲ್ಲ ತೆಗೆದು ನೋಡ್ರಿ, ಎಲ್ಲರದಾರ.
ನೀವು ಎಲ್ಲಾರನು ಒಂದೇ ರೀತಿ ನಾವ್ ಹೇಳಕತ್ತಿರೋದು
ಇಲ್ಲ ಇಲ್ಲ ಸ್ಟೇಟ್ಮೆಂಟ್ ನೀವು ಕವರೇಜ್ ಹೇಳ್ತಾ ಇಲ್ಲ ನಾವು. ಆ ಹುಡುಗ ಟಾಕಿಂಗ್ ಅಬೌಟ್ ಅವ ಕಿಡಿಗೇಡಿದ ಮಾತುಗಳು
ಹೌದು. ಆ ಅದಕ್ಕೆ ಸಂಬಂಧಪಟ್ಟಂಗ ಅಷ್ಟೇ ನೀವು
ಬೋಲೋ ಬೋಲೋ ಬೋಲೋ, छोड़ो छोड़ो.
ಈಗ ನಿಮ್ಮ
ಸ್ಪಷ್ಟೀಕರಣ ಬೇಕಾಗಿರೋದು ಈಗ.
ಈಗ ನೋಡ್ರಿ
ಸುಮೋಟೋ ಮಾಡ್ಕೋರಿ. ನಾವು ನಾವು ಕಂಪ್ಲೇಂಟ್ ಕೊಡ್ತೇವೆ.
ಹಾ, ಅದನ್ನ ಅದ್ ಅದನ್ನಾದ್ರೂ
ಮುಲ್ಲಾ ಅವ್ರು ಹೇಳಿದ್ರು
ಸರ್, ನಾವು
ಆಗ್ರಹಿಸ್ಬೇಕಲ್ಲ.
ಕಂಪ್ಲೇಂಟ್ ಕೊಡ್, ನೀವು
ಹೇಳೇವ್ ಈಗ ನಾವು
ಓ ಸಾಹೇಬ್ರ, ಮೈ
ಸುಮೋಟೋ ಮಾಡ್ಕೋರಿ.
ಇವತ್ತ ಈ ಪ್ರೆಸ್ ಮೀಟ್, ಈಗ ಪ್ರೆಸ್ ಮೀಟ್
ಬಾತ್ ಕರೋ ಜಿ.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಮುಗ್ಯಾನ ಏನ ಇದು ಮುಗ್ಯಾನ
ಹೇಳ್ರಿ ಹೇಳ್ರಿ ಅವ್ರು, ಹೇಳ್ರಿ ಹೇಳ್ರಿ
ಸರ್ಕಾರ ಒಂದ್ ನಿಮಿಷ ಕೇಳಿ, ಸರ್ಕಾರ ನಿಮ್ದಿದೆ, ಉಸ್ತುವಾರಿ ಸಚಿವರು ನಿಮ್ಮ ಜಿಲ್ಲೆಯವರು ಇದ್ದಾರೆ, ನಿಮ್ಮವರು ಇದ್ದಾರೆ, ನಿಮ್ಮ ನಾಯಕರೇ ಇದ್ದಾರೆ.
ಸರ್, ಇವರು ಕನ್ಫ್ಯೂಸ್ ಮಾಡ್ತಾರ ಸರ್.
ಆದ್ರೂ ಸೋಮೋಟೋ ಆಗಲ್ಲ ಅಂದ್ರೆ ಏನ್ರಿ ಇದು ನಿಮ್ದು ಅನಿವಾರ್ಯತೆ?
ಸುಮೋಟೋ ಆಗ್ಬೇಕಲ್ಲ ಸರ್.
ಅಲ್ಲ, ನಿಮ್ದು ನೀವೇನ್ ಮಾಡಕತ್ತೀರಿ?
ಇಲ್ಲ ಇಲ್ಲ ನೋಡ್ರಿ, ಅಷ್ಟು ಇಲ್ಲ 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 ನಮ್ದು
ನೀವು ಸ್ಪಷ್ಟೀಕರಣ ನಿಮ್ಮ ಹೇಳ್ತೀನಿ ಕೇಳ್ರಿ,
ओ बोल,
ಸರ್ಕಾರ ಅಂತೇಳಿ ನಾವು ಕಾನೂನು ಕೈಯಾಗ
ನಿಮ್ಮ ಉಸ್ತುವಾರಿ
ओ बोलूं जी,
ತಗೊಳಂಗಿಲ್ಲ.
ಸಚಿವನ ಎದುರಿಗೆ
मैं कल एस पी साहब
ಹಾ,
ನೀವು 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 ಕಾಂಗ್ರೆಸ್ ನಾಯಕರ ಬಗ್ಗೆ ನಾ ಕೇಳ್ತಾ ಇದ್ದೀನಿ ಪ್ರಶ್ನೆ ಇದನ್ನ.
कल बोलो बोले नहीं देते तुम्हें.
ನೀವು ಇಷ್ಟು ವರ್ಷ ಇದ್ದೀರಿ, ಇಂಥ ಹತ್ತು ಸಲ ಮಾತಾಡಿದಾಗ ನೀವು ಸೋಮೋಟ ಹಾಕಿಸ್ಲಿಕ್ಕೆ ನಿಮ್ಮ ನಾಯಕರ ಜೋಡಿ ಮಾತಾಡಬಹುದಾಗಿತ್ತಲ್ಲ?
ಹತ್ತು ನಾಯಕರಲ್ಲ ಸಾಬ್ರ, ಎಸ್ ಪಿ ಡಿ ಸಿಗೆ ಭೇಟಿಯಾಗಿ ಹೇಳೇವ್ ನಾವು.
ಸರ್ಕಾರ
ಸರ್ ಇಲ್ಲಿ
ಅಲ್ಲ, ಯಾಕೆ ಹೇಳಿಲ್ಲ ಅಂತ
ಸತ್ತದಂತೀರಿ ಈಗ,
ಇಲ್ಲಿ
ಅರ್ಥ ನಿಮ್ಮ ನಾಯಕರಿಗೆ
ಸರ್ಕಾರ
ಇಲ್ಲಿ
ಸರ, ನಾವು
ಸತ್ತದಂತೀರಿ ಈಗ.
ವಾತಾವರಣ
ಮಾಡೀವ್ರಿ.
ಓ ರಫೀಕ್ ಸರ, ರಫೀಕ್ ಸರ್, ಸರ್ಕಾರ ಸತ್ತದಂತೀರಿ ಈಗ ಕಾಂಗ್ರೆಸ್
ಹದಗೆಟ್ಲಾಗ್ತದ ಹತ್ತು ಸಲ ಹೇಳು.
ನೀವು.
ಸರ್ಕಾರ ಜೀವಂತದ, ಆದ್ರೆ ನಾವು
ಸರ್ಕಾರದಾಗ. ಅಲ್ಲ, ಸುಮೋಟೋ ಹಾಕೊಡಲ್ಲ,
ಏ ತೆರೋ
ಇಲ್ಲ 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 ನಾವು
ಉಸ್ತುವಾರಿ ಮಂತ್ರಿಗಳು ಕೇಳಲ್ಲ ಅಂದ್ರೆ ಸರ್ಕಾರ ಸರ್ಕಾರ ಜೀವಂತ ಇಲ್ಲ ಅಂತ ಅನ್ಸ್ತದ ನಿಮ್ಗೆ.
ಜೀವನ ಜಾಕು ಇಷ್ಟೇ ಲೇತ. ಓ ಸಾಹೇಬ್ರ, ಓ ಸಾಹೇಬ್ರ, ಎಂಟ ಅವನ ಮ್ಯಾಗ ವ್ಯಾಪಾರ ಮಾಡಿ ಅವ ಹೋಗ್ತಾನ, ಇಷ್ಟೇ ತಗೋತಾನ.
ಕಾನೂನು ಕೈಯಾಗ ತಗೋಬೇಕೇನು
ಹೈಕೋರ್ಟ್ಗೆ ಹೋಗ್ತಾನ, ಅದಕ್ಕೆ ಇಷ್ಟೇ ತಗೋತಾನ.
ಏ ಅದು ಸರ, ಕಾನೂನು ವಿಚಾರ ನಾವ್ ಹಂಗ ಅನ್ನಕ್ ಬರಲ್ಲ.
ಆ ಇಲ್ರಿ, ತಗೊಂಡಾನ ಅಂತ ನಾ ನಾ ಪ್ರೂಫ್ ಕೊಡ್ಲಿಕ್ಕತ್ತಿ ನಿಮ್ಗೆ ಕೊಡ್ತೀನಿ.
ಈ ಕಾನೂನು ಅಂದ್ರೆ ಸರ್, ಅದು ಕಾನೂನಾತ್ಮಕ ವಿಚಾರ, ಅದನ್ನ ನಾವೇ ನೀವು ಹೇಳಕ್ ಆಗಲ್ಲ. ಅದು ಸ್ಟೇಟ್
ಹಾ, ನಾವು ವ್ಯಾಪಾರ
ಇವ್ರೆ?
ತಗೊಂಡ್ಬಿಡ್ತದೆ.
ಮಾಡೇ ಮಾಡ್ತೀವಿ.
ಕಾನೂನು ಕೈ
ಅಂದ್ರೆ ನೀವು ಸ್ಟೇಟ್
ನಿಮಗೆ
ಹೋಗ್ಯಾರ ಇಲ್ಲೇ
ಸ್ಟೇಟ್
ಇಲ್ಲ ಕೇಳ್ರಿ, ಒಂದ್
ಹೇಳಲಿಕ್ಕೆ ಆಗಲ್ಲ.
ಕಾನೂನಿಂದ ತಪ್ಪು
ಒಂದ್ ನಿಮಿಷ ಕೇಳ್ರಿ. ಎಫ್ ಐ ಆರ್ ಮಾಡಿದ್ರೆ ಅವ್ರು ಅರೆಸ್ಟ್ ಆಗ್ಲಿಕ್ಕೆ ಬರ್ತದೆ, ಪ್ರೋಟೋಕಾಲ್ ಅದ ಸರ್. ಅವ್ರಿಗೆ ಸರ್ಟನ್ ಸೆಕ್ಷನ್ ಹಚ್ಬೇಕು, ಆ ಸೆಕ್ಷನ್ ಒಳಗೆ ಕೇಸ್ ಬರಲ್ಲ.
ಸರ. ಅದು ಏನಾದ್ರೂ ಆಗ್ಲಿ, ಮಾಡೋ procedure ಆದ್ರೂ ಮಾಡ
F I R is F I R. S P ಅವ್ರು ಹೇಳಿದ್ರು we are helpless.
ಆದ್ರೆ ನೀವು ಒಂದ್ ಚಾಕ್ಲೇಟ್
ಹಾ,
ಅವ ಹೆಂಗ ಅರೆಸ್ಟ್ ಆಗ್ತಾರ?
ಕೊಟ್ಟು ಸಮಾಧಾನ ಇರ್ಲತ್ತೀರಿ.
ನೀವು
ಅಲ್ರಿ. ನಾವ್
ಇವಾಗ
ಹೆಲ್ಪ್ಲೆಸ್
ಹೇಳೋದು
ಮುಸಲ್ಮಾನ ಒಂದ್ ಚಾಕ್ಲೇಟ್ ಕೊಟ್ಟು
ಅದೇ ಸರ,
ಒಂದು ಒಂದ್ ವ್ಯವಸ್ಥೆ
ಸುಮ್ ಇಟ್ಕೋತಾರ. ಅವ್ ಬೇಕಾದ ಹೊಯ್ಕೋದು, ಬೇಕಾದ ಹೊಯ್ಲಿ, ನೀವು ಚಾಕ್ಲೇಟ್ ಬಾಯಾಗ ಹಿಡ್ಕೊಂಡು
ಪ್ರೆಸ್ ये
ಅವರು ನಿಮ್ಗೆಲ್ಲ ಹೇಳ್ತಾ ಇಲ್ಲ.
ಅದು ಹಂಗೆ ಮಾತಾಡಿ ಹೇಳುದು ಅಲ್ಲ
ಇಲ್ಲಿ ಹಾಳಾಗ್ತಾ ಇಲ್ಲಿ ಹಾಳಾಗ್ತಾ ಇರೋದು ಎರಡು
ನೀವು ದಯಮಾಡಿ
ए एकले बात करो जी,
ಕಮ್ಯುನಿಟಿಗಳ ವಿಚಾರ. ಇಲ್ಲಿ ಎರಡು ಸಮುದಾಯಗಳ ಭಾವನೆಗಳು
ಸರ್.
ओ तुम्हें बात करो जी, खलास करो
ಧಕ್ಕೆ ಆಗ್ತಾ ಇರೋದ್ರ ಬಗ್ಗೆ ಹೇಳ್ತಾ ಇರೋದು.
ಕಲಾಸ್ ನೋಡ್ರಿ ಲಾಸ್ಟ್ ಸಾಹೇಬ್ರೆ, ಇದ್ರೊಳಗೆ ಏನೂ ಇಲ್ಲ,
ಈಗ ನಾನ್ ಹೇಳುದು, ಅವ ಎಮ್ ಎಲ್ ಎ ಆಗಿ ಆ ರೀತಿ ಮಾತಾಡ್ಬೇಕಂದಾಗ
ठहरो जी.
ಎರಡೇ ಎರಡು ಮಾತ. ಇದು ತಪ್ಪು ಕಲ್ಪನೆ, ಕಿಡಿಗೇಡಿಗೆ ನಮ್ಗೇನು ಸಂಬಂಧ ಇಲ್ಲ. ಅದು ನೀವು ಇನ್ವೆಸ್ಟಿಗೇಟ್ ಮಾಡಬೇಕು. ಜಿಲ್ಲಾಡಳಿತ ಎಸ್ ಪಿ ಆಗಲಿ, ಡಿ ಸಿ ಅವರಾಗಲಿ, ಎಫ್ ಎಸ್ ಎಲ್ ಮಾಡಿರಿ, ವಾಯ್ಸ್ ಸ್ಯಾಂಪಲ್ ಕಳಿಸಿ ಅದು ವೆರಿಫೈ ಮಾಡಿ ಅದು ಆ್ಯಕ್ಷನ್ ತಗೋರಿ. ಅದಕ್ಕಿಂತ ಹತ್ತು ಪಟ್ಟು ಆ್ಯಕ್ಷನ್ ನೀವು ಇಮಿಡಿಯೇಟ್ಲಿ ಬಸವನಗೌಡ ಯತ್ನಾಳ್ ಮ್ಯಾಗ ತಗೋ. ಅವ ಜನ್ನತಕ್ಕೆ ಹ್ಯಾಂಗೆ ಕಳಿಸ್ತಾನ, ಯಾರಿಗೆ ಕಳಿಸ್ತಾನ, ಯಾರಿಗೆ ಅವರ ತಪ್ಪು ದಾರಿಗೆ, ಅವರ ಹಿಂದೆ ಇದ್ದವ್ರಿಗೆ ತಪ್ಪು ದಾರಿ ಯಾವ್ದೇ ಮೊನ್ನೆ ಹುಬ್ಳಿ ಒಳಗೆ ಹೇಳ್ಯಾರ ಸರ್, ನಾಲ್ಕು ಸಲ ಹೇಳ್ಯಾನ್ರಿ.
ಭಾಳ ಶಂಬರ್ ಸಲ.
Is open challenge ನಮ್ಮ ಜೀವನಕ್ಕೆ. ಇದ್ರ ಬೆದರಿಕೆ ದೊಡ್ಡದು ಯಾನೋ ಒಬ್ಬ ಅನ್ನೋನ್ ಕಿಡಿಗೇಡಿ
ಅದು ಹೇಳ್ಯಾನ. ಆಮೇಲೆ ಒಂದು ಲಕ್ಷ ಮೂವತ್ತು ಮೂವತ್ತು ಸಾವಿರ ರೂಪಾಯಿ
ಏ ಮಾತಾಡ್ಬೇಡ,
ಜಾನ್ ಸರ್,
ಮಾಸ್ತರ್ ಅಂತ ಹೇಳ್ಯಾನ.
ಒಬ್ಬರು ಮಾತಾಡ.
ಒಂದು ಕಿಡಿಗೇಡಿ ಯಾರೋ ಅನ್ನೋನ್, ಅವ ಇನ್ನೂವರೆಗೆ ಯಾರು ಅನ್ನೋದು ಗುರುತಿಲ್ಲ. ಅವ್ ಮಾತಿಗಿಟ್ಟು ನಾವು ಆದರೂ ಸಮಾಜ ಒಳಗೆ ನಮಗೆ ಡಿಫ್ರೆನ್ಸ್ ಬರಬಾರ್ದು ಅಂತೇಳಿ ಹಮೀದ್ ಮುಶ್ರೀಫ್ ಅವರು ನಾವು ಇಮಿಡಿಯೇಟ್ಲಿ ಒಂದು ಮತ್ತೊಂದು ಪ್ರೆಸ್ ಮಾಡು ಅಂತೇಳಿ ಈ ಸುದ್ದಿಗೋಷ್ಠಿ ಕರೆದೆವು. ಇದ್ರೊಳಗೆ ಏನು ಎರಡೇ ವಿಷಯ, ಆ ಕಿಡಿಗೇಡಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆ್ಯಕ್ಷನ್ ತೊಗೊಂಡು ಮಾಡಬೇಕು, ಅದೇ ಥರ ಬಸವನಗೌಡಗೂ ಮಾಡಬೇಕು. ಮೂರನೇದು ಒಂದು ಏನದ, ನಾವು ಹದಿನೈದನೇ ತಾರೀಕಿಗೆ ಪೂರ್ವಭಾವಿ ಸಭೆ ಮಾಡಿ ಮತ್ತೊಮ್ಮೆ ನಮ್ಮ ಡೇಟ್ ವೇಳೆ ಯಾವಾಗ ನಾವು ಸ್ಟ್ರೈಕ್ ಮಾಡ್ತೇವೆ, ಎಷ್ಟರ ಮಟ್ಟಿಗೆ ಮಾಡ್ತೇವೆ, ಯಾವ ದಿನ ಮಾಡ್ತೇವೆ ಮತ್ತು ರೂಟ್ ಮ್ಯಾಪ್ ಏನಿರುತ್ತೆ ಇದು ನಿಮ್ಮೆಲ್ಲರಿಗೂ ತಿಳಿಸ್ತೇವೆ. ನಾವು ಒಂದೇ ಒಂದು ಒಳ್ಳೆ ಒಳ್ಳೆ ಹೇಳೋದಂದ್ರೆ ಬಸವನಗೌಡನ ಬಾಯಿ ಮುಚ್ಚಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಬೇರೆ ನಾಯಕರಾಗಲಿ ಎಲ್ಲರೂ ತಮ್ಮದು ಇದು ಮಾಡಿ, ಶ್ರೀಗಳು ಬಸವ ಮೃತ್ಯುಂಜಯ ಸ್ವಾಮಿ ನಮ್ದೊಂದು ರಿಕ್ವೆಸ್ಟ್ ಅದ, ಅವ್ನ ಬಾಯಿ ಮುಚ್ಚತ್ ಹೇಳಕ್ಕೆ ಅವ್ರು ಕರೆದ್ರೆ ನಾವು ಒಂದು ನಿಯೋಗ ಹೋಗಿ ಬಸವ ಮೃತ್ಯುಂಜಯ ಸ್ವಾಮಿಗಳಿಗೆ ಬೆಟ್ಟಾಗ್ತೇವೆ. ಯಾಕಂದ್ರೆ ಅವ್ರ ಮ್ಯಾಗ ಭಾಳ ಅವಲಂಬಿತ ಆಗ್ಯಾರ. ಈಗ ಮುಂದಿನ ಇದು ಮಾಡ್ರಿ, ನಿಮ್ದೇನು ಕ್ವಶನ್?
ಬಸ್ ಮತ್ತೆ ಮತ್ತೆ ಅದಾರ ಈಗ ಮತ್ತೆ ಅವ್ರೊಂದು ಕೊಟ್ರೆ ಮತ್ತೊಂದು ಬ ಬರೋದೇ ಇದು.
ನಾ ಮತ್ತೆ ಎಲ್ಲಿ ನಡೆಯೋದು, ನಮ್ಮ ಇದು ಬಾಡಿಗೆನೇ ಹಿಡಿಯೋದು ವಿಚಾರ ಅದ.
ಒಟ್ಟು ಮುಂಜಾನೆ ಜಳಕ ಆಗಾನ.